ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಪ್ರಿಯಂಗುಕಲಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಬುಧನ ಸಿಂಹ ಪ್ರವೇಶ ಅಥವಾ ಬುಧ ಗ್ರಹವು ಸಿಂಹರಾಶಿಯನ್ನು ಪ್ರವೇಶಿಸುವಂಥ ಅದರ ವಿಶ್ಲೇಷಣೆಯನ್ನು ಈ ಒಂದು ವಿಡಿಯೋದಲ್ಲಿ ಮಾಡ್ತಾಯಿದ್ದೇವೆ. ಇದೇ ಸೆಪ್ಟೆಂಬರ್ ತಿಂಗಳಲ್ಲಿ ಜರುಗುವಂಥ ಈ ರಾಶಿ ಪರಿವರ್ತನೆಯ ಕಾಲದಲ್ಲಿ ವಿಶೇಷವಾಗಿ ಆ ಬುಧನ ಪರಿವರ್ತನೆ ಆಗುವಂಥದ್ದು. ಅಲ್ಲಿ ನಾಲ್ಕನೇ ತಾರೀಕು ಸೆಪ್ಟೆಂಬರ್ ನಾಲ್ಕರಂದು ಆಗುವಂಥ ಒಂದು ಬುಧನ ಪರಿವರ್ತನೆ ಸುಮಾರು ಹತ್ತೊಂಬತ್ತು ದಿನಗಳ ಕಾಲ, ಅಂದರೆ ಸೆಪ್ಟೆಂಬರ್ ಇಪ್ಪತ್ತ್ಮೂರರವರೆಗೆ ಆತನು ಅಲ್ಲಿ ಸಿಂಹರಾಶಿಯಲ್ಲಿರ್ತಾನೆ. ಅಲ್ಲಿ ಕಟಕದಿಂದ ಬಂದಂತಹ ಒಂದು ಬಂದಂತಹ ಈ ಬುಧನ ಒಂದು ಸಂಚಾರ ಹಿಂದೆ ವಕ್ರಗತಿ ಆಯಿತು. ವಕ್ರಗತಿಯಿಂದ ಮತ್ತೆ ರುಜುಗತಿಗೆ ಬಂದಂತಹ ಬುಧನು ಈಗ ರುಜುಗತಿಯಲ್ಲಿಯೇ ಅಲ್ಲಿ ಸಿಂಹರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗಾಗಿ ಈ ಸೆಪ್ಟೆಂಬರ್ ನಾಲ್ಕರಿಂದ ಸುಮಾರು ಬೆಳಗ್ಗೆ ಹನ್ನೊಂದು ನಲವತ್ತೈದಕ್ಕೆ ಜರುಗುವಂತಹ ಈ ಶುಕ್ರ ಶುಕ್ರನ ಈ ಸಿಂಹ ಸಂಕ್ರಾಂತಿಯಿಂದ ಜಾಗತಿಕವಾಗಿಯೂ ಜೊತೆಗೆ ವೈಯಕ್ತಿಕವಾಗಿಯೂ ರಾಶಿಗಳ ಮೇಲೂ ಅನೇಕ ರೀತಿಯ ಶುಭ ಪರಿಣಾಮಗಳು ಎಂದು ಕೆಲವೊಂದು ರಾಶಿಗಳು ಸ್ವಲ್ಪ ಏರುಪೇರು ಅಥವಾ ಸಮ್ಮಿಶ್ರ ಪರಿಣಾಮಗಳು ವ್ಯಕ್ತವಾಗ್ತಾ ಇರ್ತವೆ. ಬುಧನು ನಮ್ಮ ಬುದ್ಧಿಗೆ ಕಾರಕನಾಗಿದ್ದಾನೆ. ಆತನು ನಮ್ಮ ವಾಣಿ ಅಥವಾ ವಾಕ್ ಅಂದರೆ ಮಾತಿಗೆ, ನಮ್ಮ ಮಾತುಗಳಿಗೂ ಆತನ ಕಾರಕನಾಗಿದ್ದಾನೆ. ಆತನು ಈ ವಿದ್ಯೆಯಲ್ಲಿ ಜರುಗುವಂಥ ಬೇರೆ ಬೇರೆ ರೀತಿಯ ಲೇಖನಗಳನ್ನು, ಬರವಣಿಗೆ, ಎಲ್ಲ ರೀತಿಯ ಬರವಣಿಗೆ, ಸಾಹಿತ್ಯಕ್ಕೂ ಆತನು ಕಾರಣನಾಗಿದ್ದಾನೆ. ಅದೇ ರೀತಿ ವ್ಯಾಪಾರ ವಾಣಿಜ್ಯ ಚಟುವಟಿಕೆಗಳಿಗೆ ಅಥವಾ ಈ ರಿಟೇಲ್ ಬಿಸ್ನೆಸ್ ಅಂತ ನಾವೇನು ಹೇಳ್ತೀವಿ ಅಂತ ಚಿಲ್ಲರೆ ವ್ಯವಹಾರಗಳು ಅಂತ ಆ ಒಂದು ವ್ಯವಹಾರ ವ್ಯಾಪಾರಿಗಳಿಗೆ ಕಾರಕನಾಗಿದ್ದಾನೆ. ಅದೇ ರೀತಿ ಯಾವುದೇ ರೀತಿಯ ಈ ಲೆಕ್ಕಪತ್ರಗಳು, ಅಕೌಂಟು, ಫೈನಾನ್ಸು ಅಥವಾ ಸಿ ಎ ಚಾರ್ಟೆಡ್ ಅಕೌಂಟ್ ಅಂತ ಹೇಳ್ತೀವಿ, ಆ ರೀತಿಯ ಅಕೌಂಟು ಮತ್ತು ಫೈನಾನ್ಸು ಮುಂತಾದವುಗಳಿಗೆ ಸಹ ಬುಧನು ಕಾರಕನಾಗಿದ್ದಾನೆ. ಕಾಮರ್ಸ್ ಅಥವಾ ವಾಣಿಜ್ಯ ಚಟುವಟಿಕೆ ಅಂತ ಹೇಳ್ತೀವಿ, ಅಂಥ ವಾಣಿಜ್ಯ ಚಟುವಟಿಕೆಗಳ ನಿಯಂತ್ರಕನು ಬುಧನಾಗಿದ್ದಾನೆ. ಹಾಗಾಗಿ ವ್ಯಾಪಾರ, ವೃತ್ತಿ ಮುಂತಾದ ಕ್ಷೇತ್ರಗಳಲ್ಲಿ ಸಹ ಬುಧನ ಒಂದು ಪ್ರಭಾವ ಬಹಳಷ್ಟು ಜಾಸ್ತಿ ಇರುತ್ತೆ. ಜೊತೆಗೆ ಆತನು ನಮ್ಮ ಬುದ್ಧಿಶಕ್ತಿಯಿಂದ ಉಪಯೋಗ ಮಾಡುವಂಥ ಯಾವುದೆಲ್ಲ ಕ್ಷೇತ್ರ ಇದೆ ಅದಕ್ಕೂ ಆತನು ಕಾರಕ. ಉದಾಹರಣೆಗೆ ಈಗಿನ ಈ ಸಾಫ್ಟ್ವೇರ್ ತಂತ್ರಜ್ಞಾನ ಅಂತ ಹೇಳ್ಬೋದು. ಅಲ್ಲಿ ನಾವು ಬುದ್ಧಿಶಕ್ತಿ ಅಥವಾ ಇಂಟೆಲೆಕ್ಟ್ ಅಂತ ಹೇಳ್ತೀವಿ. ಆ ಬುದ್ಧಿಶಕ್ತಿಯ ಒಂದು ಉಪಯೋಗ ಮಾಡಿಕೊಂಡು ನಾನಾ ರೀತಿಯ ತಂತ್ರಜ್ಞಾನಗಳು, ನಾನಾ ರೀತಿಯ ಒಂದು ಬೇರೆ ಬೇರೆ ನಿಯಂತ್ರಣಗಳನ್ನು ಮಾಡುವಂಥ ಕೆಲಸಗಳು ಅವೆಲ್ಲವೂ ಆ ಬುಧನ ವ್ಯಾಪ್ತಿಯಲ್ಲಿ ಬರುತ್ತೆ. ಜೊತೆಗೆ ಲೇಖನ, ಲೇಖನ ಸಾಮಗ್ರಿ, ಪುಸ್ತಕ, stationery, printing, press, news paper ಇತ್ಯಾದಿಗಳು ಇವೆಲ್ಲವೂ ಆ ಬುಧನ ಕಾರಕತ್ವಗಳಿಗೆ ಬರುವಂಥ ವಿಚಾರಗಳು. ಆ ಬುಧನ ಕಾರಕತ್ವ ಜೊತೆಗೆ ಆ ಬುಧನು ಈ ಹಾಸ್ಯ ಪ್ರವೃತ್ತಿಯ ಉಳ್ಳಂಥ ಒಂದು ಗ್ರಹ ಎಂದು ನಮೂದಿಸಲ್ಪಟ್ಟಿದೆ. ಹಾಸ್ಯ ಪ್ರವೃತ್ತಿ ಅಂದರೆ ಬೇರೆ ಬೇರೆ ರೀತಿಯ ಹಾಸ್ಯದ ಚಟುವಟಿಕೆ, ಮನೋರಂಜನಾ ಚಟುವಟಿಕೆ ಮುಂತಾದವುಗಳು ಸಹ ಆ ಬುಧನ ವ್ಯಾಪ್ತಿಯಲ್ಲಿ ಬರುವಂಥದ್ದಾಗಿರುತ್ತೆ.
ಹಾಗಾಗಿ ಇವೆಲ್ಲವೂ ನಮ್ಮ ಒಂದು ದೈನಂದಿನ ಜನಜೀವನದಲ್ಲಿ ಬುಧನ ಪಾತ್ರ ಬಹಳ ಮಹತ್ವದಿರುತ್ತೆ. ಹಾಗಾಗಿ ಬುಧ ಬುದ್ಧಿಮತ ಶ್ರೇಷ್ಠ ಬುದ್ಧಿದಾತ ಧನಪ್ರದ ಅಂತೇಳಿ ಆ ಶ್ಲೋಕ ಮೂಲಕ ಆತನೊಂದು ವಿಶ್ಲೇಷಣೆಯಿಂದ ಮಾಡೋದ್ರಿಂದ ಆ ಕಡೆ ಬುದ್ಧಿಯನ್ನು ಕೊಡ್ತಾನೆ, ಜೊತೆಗೆ ಆ ಬುದ್ಧಿಯಿಂದ ನಮಗೆ ಧನವನ್ನು ಕೊಡುವಂತಹ ಒಂದು ಸಾಮರ್ಥ್ಯ ಆತನಲ್ಲಿ ಇರುತ್ತೆ ಅಂಥೇಳಿ. ಹಾಗಾಗಿ ಆ ಬುಧನ ಪ್ರಭಾವ ಈಗ ಆತನು ಸಿಂಹರಾಶಿಗೆ ಬರುವಂಥದ್ದು ಬಹಳ ಉತ್ತಮ ಒಂದು ಬೆಳವಣಿಗೆ. ಅಲ್ಲಿ ಆತನಿಗೆ ಈ ರವಿಯ ಯುತಿ ಆಗುತ್ತೆ, ಬುಧಾದಿತ್ಯ ಯೋಗ ನಿರ್ಮಾಣ ಆಗುತ್ತೆ. ಅದೇ ಕಾಲದಲ್ಲಿ ಅಲ್ಲಿ ಸೂರ್ಯನು ಸಿಂಹರಾಶಿಯಲ್ಲಿ ಇರುವ ಕಾರಣ ಸಿಂಹ ಮಾಸದಲ್ಲಿ ನಡೆಯುವಂಥ ಈ ಪ್ರಕ್ರಿಯೆ. ಹಾಗಾಗಿ ಅಲ್ಲಿ ಸುಮಾರು ಹತ್ತೊಂಬತ್ತು ದಿನಗಳ ಕಾಲ ಆತನು ಇರ್ತಾನೆ. ಇಪ್ಪತ್ತ್ಮೂರು ಸೆಪ್ಟೆಂಬರ್ವರೆಗೆ ಇರುವ ಕಾಲದಲ್ಲಿ ಅಲ್ಲಿ ಒಂದು ವಿಶೇಷವಾದ ಬುಧಾದಿತ್ಯ ಯೋಗ ನಿರ್ಮಾಣ ಆಗುತ್ತೆ. ಆ ಬುಧಾದಿತ್ಯ ಯೋಗವು ಜಾಗತಿಕವಾಗಿಯೂ ಜೊತೆಗೆ ವೈಯಕ್ತಿಕವಾಗಿಯೂ ಹಲವಾರು ಉತ್ತಮ ಫಲಗಳನ್ನು ಕೊಡುವಂಥ ಸಾಮರ್ಥ್ಯವನ್ನು ಹೊಂದಿದೆ. ಅಲ್ಲಿ ಆ ಬುಧಾದಿತ್ಯ ಯೋಗ ಕಾಲದಲ್ಲಿ ಹಲವಾರು ಉತ್ತಮ ಉತ್ತಮ ರೀತಿಯ ರಾಜಕೀಯ ಬೆಳವಣಿಗೆಗಳಾಗುವಂಥದ್ದು, ಸಾರ್ವಜನಿಕ ಜೀವನದಲ್ಲಿ ಉತ್ತಮ ಒಂದು ಹೆಜ್ಜೆಗಳು ಬರುವಂಥದ್ದು, ಅಥವಾ ರಾಜ ರಾಜ ಸಮಾನದರು ಅಂದರೆ ರಾಜ ಸಮಾನ ಅಂದರೆ ಆಡಳಿತ ನಡೆಸುವಂಥ ಈಗಿನ ಕಾಲದ ಮಂತ್ರಿ ಮಹೋದಯರುಗಳು. ಹಾಗಾಗಿ ಅಂಥ ಮಂತ್ರಿ ಮಹೋದಯರುಗಳು ಜನರಿಗೆ ಒಂದು ಉಪಯೋಗ ಆಗುವಂಥ ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ದು, ಜನೋಪಯೋಗ ಆಗುವಂಥ ಕೆಲವು ಕಾರ್ಯಕ್ರಮಗಳು ಬರುವಂಥದ್ದು, ರಾಜಕೀಯವಾದ ಸ್ಥಿರತೆಗಳು ಮೂಡುವಂಥದ್ದು, ಜೊತೆಗೆ ಆರ್ಥಿಕವಾದ ಕೆಲವು ಸುಧಾರಣೆಗಳು ಬರುವಂಥದ್ದು, ಜೊತೆಗೆ ಆಗಲೇ ಏರುಪೇರು ಇದ್ದಂಥ ಒಂದು ಷೇರು ಮಾರುಕಟ್ಟೆ ಈ ಒಂದು ಬುಧನ ಈ ಸಿಂಹರಾಶಿಯ ವಾಸದ ಕಾಲದಲ್ಲಿ ಸ್ವಲ್ಪ ಸ್ಟೇಬಿಲಿಟಿ ಅಥವಾ ಸ್ಟೇಬಲ್ ಆಗುವಂಥದ್ದು ಸಾಧ್ಯತೆ ಎಲ್ಲ ಇರುತ್ತೆ. ಇನ್ನು ಆರ್ಥಿಕವಾಗಿ ಹಲವಾರು ವ್ಯಾಪಾರಿಗಳಿಗೆ, ಉದ್ಯಮಿಗಳಿಗೆ ಲಾಭ ಆದಾಯ ಹೆಚ್ಚಾಗ್ಬಿಡುತ್ತೆ. ಯಾಕಂದರೆ ಆ ಬುಧನು ವ್ಯಾಪಾರ, ಉದ್ಯಮ ಇಂಥ ವಾಣಿಜ್ಯ ಚಟುವಟಿಕೆಗಳಿಗೆ ಪ್ರೇರಕನು, ಪ್ರಚೋದಕನು, ಜೊತೆಗೆ ಅದನ್ನು ನಿಯಂತ್ರಕ ಕಾರಕನು ಆಗಿದ್ದಾನೆ. ಹಾಗಾಗಿ ಇಂಥ ಕಾಲದಲ್ಲಿ ಹಲವಾರು ವಾಣಿಜ್ಯ ಚಟುವಟಿಕೆಗಳು, ವ್ಯಾಪಾರ ಚಟುವಟಿಕೆಗಳು ಒಂದು ಉತ್ಪಾದನೆಯನ್ನು ಚೆನ್ನಾಗಿ ಆಗುವಂಥ ಸಾಧ್ಯತೆ ಇರುತ್ತೆ. ಅಲ್ಲದೆ ಕೆಲವೊಂದು ನಿಯಮಗಳು ಅಥವಾ ಕೆಲವೊಂದು ರೂಲ್ಸ್ಗಳು ಬರುವಂಥದ್ದು ಅದು ಜನರಿಗೆ ಸ್ವಲ್ಪ ಸಹಾಯ ಆಗುತ್ತೆ. ಅಥವಾ ಯಾವುದೇ ಹಳೆಯ ರೂಲ್ಸನ್ನು ಕೆಲವು ತೆಗೆದುಹಾಕಿ ಹೊಸ ರೀತಿಯ ಒಂದು ಸುಧಾರಣಾತ್ಮಕವಾದ ಕಾನೂನುಗಳೆಲ್ಲ ಬರುವಂಥದ್ದು ಅದು ಜನರಿಗೆ ಸ್ವಲ್ಪ ನೆಮ್ಮದಿಯನ್ನು ತರುವಂಥ ಘಟನೆಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಬಹಳಷ್ಟು ಉತ್ತಮ ಪರಿಣಾಮಗಳು ಇವೆ. ಸಣ್ಣ ಪುಟ್ಟ ಅಡ್ಡ ಪರಿಣಾಮಗಳು ಸಣ್ಣ ಪುಟ್ಟ ಅಡ್ಡ ಪರಿಣಾಮಗಳಂದರೆ ಅಲ್ಲಿ ಆ ಒಂದು ಬುಧಾದಿತ್ಯರಿಗೆ ಶನಿಯ ಒಂದು ವಕ್ರದೃಷ್ಟಿ ಬರ್ತಾ ಇದೆ. ಶನಿಯ ಒಂದು ಶನಿ ಮಹಾತ್ಮರ ವಕ್ರದೃಷ್ಟಿ ಆ ಸೆವೆಂತ್ ಹೌಸ್ ಅಥವಾ ಏಳನೇ ಮನೆ ಅಂತ ಹೇಳ್ತೀವಿ, ಆ ಸಪ್ತಮದ ದೃಷ್ಟಿ ಬರುವಂಥದ್ದು. ಆ ಸಪ್ತಮದ ದೃಷ್ಟಿಯ ಕಾರಣ ಕೆಲವೊಂದು ವಿಚಾರದಲ್ಲಿ ರಾಜಕೀಯ ಉದಾಹರಣೆಗೆ ಈ ಬಹಳಷ್ಟು ಒಂದು ಹಿರಿಯ ರಾಜಕಾರಣಿಗಳಿಗೆ ಒಂದು ಜೀವಕ್ಕೆ ತೊಂದರೆಗಳು ಬರುವಂಥದ್ದು, ಹಿರಿಯ ರಾಜಕಾರಣಿಗಳ ಅಗಲುವಿಕೆ ಕಾರಣ ಆಗುವಂಥದ್ದು, ಅಥವಾ ಸರ್ಕಾರಿ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಅಥವಾ ಆಳುವಂಥ ವರ್ಗದವರಿಗೆ ಕೆಲವೊಂದು ತೊಂದರೆಗಳು, ಅವರ ಮೇಲೆ ಏನಾದರೂ ಹಲ್ಲೆಗಳಾಗುವಂಥದ್ದಾಗಲಿ, ಅವರಿಗೆ ಏನಾದರೂ ಆಕಸ್ಮಿಕ ಅಪಘಾತಗಳಾಗುವಂಥದ್ದಾಗಲಿ, ಇವೆಲ್ಲ ತೊಂದರೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಹಲವಾರು ಹಿರಿಯ ವ್ಯಕ್ತಿಗಳು ಅಂದರೆ ಈ ಯಾರದೇ ಕುಟುಂಬದಲ್ಲಿ ಅಥವಾ ಮನೆತನದಲ್ಲಿ ಇರುವಂಥದ್ದು ಹಿರಿಯ ವ್ಯಕ್ತಿಗಳೊಂದು ಅಗಲುವಿಕೆಗೆ ಈ ಒಂದು ಕಾರಣ ಸಾಕ್ಷಿ ಆಗ್ಬೋದು. ಜೊತೆಗೆ ಹಲವಾರು ರಾಜಕೀಯ ವ್ಯಕ್ತಿಗಳಿರ್ಬೋದು, ಉದ್ಯಮಿಗಳಿರ್ಬೋದು, ಅಥವಾ ಪ್ರಮುಖ ಪ್ರಸಿದ್ಧ ವ್ಯಕ್ತಿಗಳು, ಜನಪ್ರಿಯ ವ್ಯಕ್ತಿಗಳು, ಸೆಲೆಬ್ರಿಟಿ ಅಂತ ಅಂಥವರಿಗೆ ಕೆಲವರಿಗೆ ಶಿಕ್ಷೆ ಆಗುವಂಥದ್ದಾಗಲಿ, ಜೈಲು ಆಗುವಂಥದ್ದಾಗಲಿ, ಅಥವಾ ಇನ್ನು ಕೆಲವರಿಗೆ ಅನೇಕ ರೀತಿಯ ಅವರ ಮೇಲೆ ದಂಡನೆ ಅಥವಾ ವಾಗ್ದಂಡನೆ ಅಂತ ಹೇಳ್ತಾರೆ, ಅಂಥದ್ದೆಲ್ಲ ವಾಗ್ದಂಡನೆ ಅಥವಾ ದಂಡನೆಗಳು ಅಥವಾ ಪೆನಲ್ಟಿಗಳು ಬರುವಂಥದ್ದೆಲ್ಲ ಇರುತ್ತೆ ಪ್ರಸಿದ್ಧ ವ್ಯಕ್ತಿಗಳ ಮೇಲೆ. ಇನ್ನು ಈ ಕಾಲದಲ್ಲಿ ಸ್ವಲ್ಪ ಆಹಾರ ಧಾನ್ಯಗಳ ಬೆಲೆ ಹೆಚ್ಚಳ ಆಗುತ್ತೆ.
ಎಲ್ಲ ರೀತಿಯ ಆಹಾರ ಧಾನ್ಯಗಳಿರ್ಬೋದು, ಆ ಗೋಧಿ, ಅಕ್ಕಿ, ಬೇಳೆ, ಇದು ಕಾಳು ಯಾವುದೇ ಇರ್ಬೋದು ಅಂತ ಈ ಆಹಾರ ಧಾನ್ಯಗಳ ಬೆಲೆ ಈಗ ತೀವ್ರ ಹೆಚ್ಚಳ ಆಗುವಂಥದ್ದು ಅಥವಾ ಅವುಗಳ ಅಭಾವ ತಲೆದೋರುವಂಥದ್ದು. ಇನ್ನು ಆ ಸೊಪ್ಪು, ತರಕಾರಿ, ಕಾಯಿ ಪಲ್ಯ, ಹಣ್ಣು ಹಂಪಲುಗಳು ಸಹ ಬೆಲೆ ಏರಿಕೆ ಏರಿಕೆ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ ಈ ಒಂದು ಬುಧನ ಸಂಚಾರ ಕಾಲದಲ್ಲಿ. ಅಂದರೆ ಸೆಪ್ಟೆಂಬರ್ ನಾಲ್ಕರಿಂದ ಇಪ್ಪತ್ತ್ಮೂರರಲ್ಲಿ ಭಾಳಷ್ಟು ಬೆಲೆ ಏರಿಕೆಯ ಪ್ರಭಾವವನ್ನು ಜನರು ಎದುರಿಸಬೇಕಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಒಳ್ಳೆಯ ಅಂಶಗಳ ಬೆಳವಣಿಗೆಯೂ ಅದರ ಜೊತೆಗೆ ಕೆಲವೊಂದು ಸ್ವಲ್ಪ ಅಹಿತಕರವಾದ ಅಥವಾ ಸ್ವಲ್ಪ ಅಷ್ಟೊಂದು ಒಳ್ಳೆಯದಲ್ಲದ ವಿಚಾರಗಳು ಸಹ ಈ ಬುಧನ ಕಾಲದಲ್ಲಿ, ಬುಧನ ಸಿಂಹರಾಶಿಯಲ್ಲಿರುವ ಕಾಲದಲ್ಲಿ ಬರುವಂತಾಗಿರುತ್ತೆ. ಇವೆಲ್ಲವೂ ಸಾರ್ವಜನಿಕ ಅಥವಾ ಸಾರ್ವತ್ರಿಕ ಫಲದೊಂದು ಸಣ್ಣವಾದ ವಿಚಾರ ಹೇಳ್ತೇನೆ. ಪ್ರತಿ ಬಾರಿನೂ ನಾನು ಈ ಒಂದು ಸಾರ್ವತ್ರಿಕ ಫಲವನ್ನು ಕಂಪಲ್ಸರಿಯಾಗಿ ಹೇಳ್ತಾ ಬರ್ತಾ ಇದ್ದೇನೆ. ಅದನ್ನು ನೀವು ಗಮನಿಸಿ ನೋಡಿ, ಯಾವ್ಯಾವ ಗ್ರಹಗಳ ಬದಲಾವಣೆ ಆಗಿದಾಗ ಆ ಸಾರ್ವತ್ರಿಕ ಫಲದಲ್ಲಿ ಆದಂಥದ್ದು ಜೊತೆಗೆ ಅಲ್ಲಿ ಆ ಬಳಿಕ ನಡೆಯುವಂಥ ಘಟನೆಗಳನ್ನು ತಾಳೆ ಹಾಕಿ ನೋಡಿ, ಇವೆಲ್ಲವೂ ಶಾಸ್ತ್ರದಲ್ಲಿ ಹೇಳಿದ ಪ್ರಕಾರ ಆಗಿದೆ ಎಲ್ಲದು ನಿಮಗೆ ಮನದಟ್ಟಾಗುತ್ತೆ. ಹಾಗಾಗಿ ಅದರ ಒಂದು ವಿಚಾರವನ್ನು ಗಮನದಲ್ಲಿಟ್ಕೊಂಡ್ರೆ ನಿಮಗೆ ಕೆಲವೊಂದು ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳಿ. ಉದಾಹರಣೆಗೆ ನಾನು ಹೇಳಿದ್ದೇನೆ, ಕೆಲವೊಂದು ಬೆಲೆ ಏರಿಕೆಗಳು ಆಗುವಂಥ ಸಾಧ್ಯತೆ, ನೀವು ಸ್ವಲ್ಪ ಅದರ ಮೊದಲೇ ನಿಮ್ಮ ಆಹಾರ ಧಾನ್ಯವನ್ನು ಸ್ವಲ್ಪ ಸಂಗ್ರಹ ಮಾಡಿ ಬೇಕಾದ್ರೆ ಇಟ್ಕೋಬೋದು ಅಂತ ಅದರ ಅರ್ಥ. ಹಾಗೆ ಇದನ್ನು ನೀವು ಸಾರ್ವತ್ರಿಕ ಫಲವನ್ನು ಎಲ್ಲರೂ ಗಮನಿಸಿಕೊಂಡು ಅದನ್ನು ಉಪಯೋಗಿಸ್ಕೊಳ್ಬೇಕು. ಇವೆಲ್ಲ ಬಳಿಕ ಇನ್ನು ಗಮನಿಸೋಣ ನಾವು ರಾಶಿಯ ಫಲ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಗೆ ಈ ಬುಧನ ಚಲನೆಯಿಂದ ಅಷ್ಟೇನು ಲಾಭದಾಯಕ ಆಗುವುದಿಲ್ಲ. ಆತನು ಸಿಂಹರಾಶಿಗೆ ಬರುವಾಗ ನಿಮ್ಮ ರಾಶಿಯಿಂದ ಐದನೇ ಮನೆಯಲ್ಲಿ ಆಗುವಂತಹ ಚಲನೆ ಐದನೇ ಮನೆಯಲ್ಲಿ ಬುಧನು ಹೆಚ್ಚಿನ ಉತ್ತಮ ಫಲವನ್ನು ಕೊಡೋದಿಲ್ಲ. ಹಾಗಾಗಿ ಆ ಬುಧನ ಒಂದು ಚಲನೆ ಇತರ ಗ್ರಹಗಳ ಒಳ್ಳೆಯ ಪ್ರಭಾವ ನಿಮಗೆ ಖಂಡಿತ ಇರುತ್ತೆ. ಯಾರು ಈಗ ಒಂದೇ ಗ್ರಹದ ಪ್ರಭಾವವನ್ನು ಅಷ್ಟೇ ತಲೆಯಲ್ಲಿ ತುಂಬಿಕೊಳ್ಳುವಂಥದ್ದಲ್ಲ, ಪ್ರತಿಯೊಂದು ಒಂಬತ್ತು ಗ್ರಹಗಳ ಪ್ರಭಾವ ಬೇರೆ ಬೇರೆಯೇ ಇರುತ್ತೆ. ಇಲ್ಲಿ ಕೇವಲ ಹೇಳುವಂಥದ್ದು ಇಲ್ಲಿ ಬುಧನ ಪ್ರಭಾವ ಅಷ್ಟೇ ಹೇಳುವಂಥದ್ದು. ಹಾಗಾಗಿ ಆ ಬುಧನ ಒಂದು ಪ್ರಭಾವ ಹತ್ತೊಂಬತ್ತು ದಿನಗಳ ಕಾಲ ಇರುವಂಥದ್ದು ಈ ನಾಲ್ಕನೇ ತಾರೀಕು ಸೆಪ್ಟೆಂಬರ್ ನಾಲ್ಕರಿಂದ ಇಪ್ಪತ್ತ ಮೂರು ತಾರೀಕುವರೆಗೆ. ಹಾಗಾಗಿ ಇಲ್ಲಿ ಬುಧನ ಪ್ರಭಾವ ಮಾತ್ರ ಅಷ್ಟೇ ನಿಮಗೆ ಕೆಟ್ಟದನ್ನು ಸ್ವಲ್ಪ ಹೇಳುವಂಥದ್ದು. ಹಾಗಾಗಿ ನೀವು ಯಾರೋ ಚಿಂತೆ ಪಡುವಂಥದ್ದಲ್ಲ. ಅಲ್ಲಿ ಆ ಬುಧನ ಆ ಪಂಚಮದ ಪ್ರಭಾವದ ಕಾರಣ ನಿಮಗೆ ತಂದೆ ಮಕ್ಕಳ ಮಧ್ಯೆ ಈಗ ಜಗಳಗಳು ಬರುವಂಥದ್ದು, ಜೊತೆಗೆ ಕಿರಿಯರ ಜೊತೆಗೆ ಜಗಳ, ಹಿರಿಯರಿಗೆ ಕಿರಿಯರಲ್ಲಿ, ಕಿರಿಯರಿಗೆ ಹಿರಿಯರಲ್ಲಿ ಮನಸ್ತಾಪಗಳು ಬರುವಂಥದ್ದು, ಕೆಲಸದ ಜಾಗದಲ್ಲಿ ಮೇಲಾಧಿಕಾರಿಗಳಿಂದ ಕೆಲವರಿಗೆ ಒತ್ತಡ ಪ್ರೆಷರ್ಗಳು ಜಾಸ್ತಿ ಆಗುವಂಥದ್ದು. ಅಲ್ಲದೆ ನಿಮಗೆ ಈ ಕಾಲದಲ್ಲಿ ಸ್ವಲ್ಪ ನೆಗೆಟಿವ್ ಥಾಟ್ಗಳು ಜಾಸ್ತಿ ಬರುತ್ತೆ, ಋಣಾತ್ಮಕ ಬುದ್ಧಿ ಬರುವಂಥದ್ದು, ದೇವರಲ್ಲಿ ನಂಬಿಕೆ ಬರೋದಿಲ್ಲ, ನಾಸ್ತಿಕವಾದ ಬುದ್ಧಿ ಬರುವಂಥದ್ದು ಅಥವಾ ನಾಸ್ತಿಕವಾದ ಒಂದು ಕುತರ್ಕವನ್ನು ವಿತಂಡವಾದವನ್ನು ಮಾಡುವಂಥ ಬುದ್ಧಿಯೆಲ್ಲ ಬರುತ್ತೆ. ಅದರ ಜೊತೆಗೆ ಕೆಲವೊಂದು ಈ ದುಷ್ಟ ಮಿತ್ರರ ಸಹವಾಸ, ದುಶ್ಚಟಗಳ ಒಂದು ಅಟ್ರಾಕ್ಷನು, ದುಷ್ಟ ಮಿತ್ರರಿಂದ ನೀವು ಅದಕ್ಕೆ ಪ್ರಚೋದನೆಗೆ ಒಳಗಾಗುವಂಥದ್ದು, ಅದು ಇಷ್ಟು ದಿನ ಸರಿ ಇದ್ದಂಥ ನಿಮ್ಮ ನಡವಳಿಕೆಯಲ್ಲಿ ದಿಢೀರಾಗಿ ಏನಾದರೂ ಒಂದು ಬದಲಾವಣೆ ಆಗುವಂಥದ್ದು. ಅಲ್ಲದೆ ಇತರರ ಜೊತೆಗೆ ಕಲಹ ಮಾಡುವಂಥ ಒಂದು ಟೆಂಡೆನ್ಸಿ ಜಾಸ್ತಿ ಬರುತ್ತೆ. ಸುಮ್ಮ ಸುಮ್ಮನೆ ಇತರರಲ್ಲಿ ಕಾರಣವಿಲ್ಲದೆ ಜಗಳ ಆಡೋದಾಗಲಿ, ಸುಮ್ಮನೆ ಸುಮ್ಮನೆ ಸಣ್ಣದಾದ ವಿಚಾರಕ್ಕೆ ಅದನ್ನು ದೊಡ್ಡದು ಮಾಡಿಕೊಂಡು ಮತ್ತಷ್ಟು ಮನಸ್ತಾಪ ಮಾಡುವಂಥ ಇಂತಹ ಬುದ್ಧಿಯೆಲ್ಲ ಬರುತ್ತೆ. ಹಾಗಾಗಿ ಈ ಬುಧನ ಒಂದು ಬುಧನ ನಮ್ಮ ಬುದ್ಧಿ ನಿಯಂತ್ರಕನೂ ಆಗಿದ್ದಾನೆ. ಹಾಗಾಗಿ ಬುದ್ಧಿಮತ ಶ್ರೇಷ್ಠ ಅಂತ ಹೇಳ್ತಾರೆ ಆತನಿಗೆ. ಹಾಗಾಗಿ ನೀವು ನಿಮ್ಮ ಬುದ್ಧಿಯಲ್ಲಿ ಆಗುವಂಥ ಒಂದು ಅಡಚಣೆಗಳನ್ನು, ಭೇದ ಭಾವಗಳನ್ನು ಸ್ವಲ್ಪ ನಿಯಂತ್ರಣ ಮಾಡ್ಕೊಳ್ಬೇಕು.
ನೆಗೆಟಿವಿಟಿಗಳನ್ನು ಜೊತೆಗೆ ಋಣಾತ್ಮಕವಾದ ಚಿಂತನೆಗಳನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳೋದಾಗಲಿ, ಜೊತೆಗೆ ಸಿಟ್ಟನ್ನು, ಕಲಹ ಮಾಡುವಂಥ ಬುದ್ಧಿಯನ್ನು ಸ್ವಲ್ಪ ನಿಯಂತ್ರಣ ಮಾಡೋದು ಮಾಡಬೇಕಾಗುತ್ತೆ. ಜೊತೆಗೆ ಕೊನೆಗೆ ಹೇಳುವಂಥ ಈ ಬುಧನಿಗೆ ಸಂಬಂಧಪಟ್ಟ ಪರಿಹಾರದ ಶ್ಲೋಕ ಅಥವಾ ಧ್ಯಾನದ ಶ್ಲೋಕ ಇತ್ಯಾದಿಗಳನ್ನು ಅಳವಡಿಸಿಕೊಳ್ಳೋದು ಒಳ್ಳೆಯದಾಗುತ್ತೆ. ಮೇಷರಾಶಿಯವರಿಗೆ ಅಷ್ಟೇನು ಉತ್ತಮ ಫಲಗಳು ಬಂದಿಲ್ಲ, ಸಮ್ಮಿಶ್ರ ಫಲ ವ್ಯಕ್ತವಾಗಿರೋ ಕಾರಣ ನೀವು ನಿಮ್ಮ ಮಾತು, ನಡವಳಿಕೆ ಜೊತೆಗೆ ಏನಾದರೂ ನಿಮ್ಮ ಈ ಬೇರೆ ಬೇರೆ ರೀತಿಯ ಕೊಡುಕೊಳ್ಳುವ ವ್ಯವಹಾರದಲ್ಲಿ ಸಹ ಹಾಗೆ ಸ್ವಲ್ಪ ಶುದ್ಧವಾಗಿರಬೇಕಾಗುತ್ತೆ. ಅಂಥ ರೀತಿಯಲ್ಲಿ ಏನಾದರೂ ಮೋಸ, ವಂಚನೆಗೆ ಒಳಗಾಗುವ ಸಾಧ್ಯತೆ ಸಹ ಗಮನಿಸಿಕೊಳ್ಬೇಕಾಗತ್ತೆ ಮೇಷರಾಶಿಯವರು. ಇನ್ನು ವೃಷಭ ರಾಶಿ. ವೃಷಭ ರಾಶಿಗೆ ಬುಧನ ಸಂಚಾರ ಬಹಳ ಉತ್ತಮವಾಗಿದೆ. ನಿಮಗೆ ಲಾಭದಾಯಕವಾಗಿರುವಂಥ ಬುಧನ ಬುಧನ ಸಂಚಾರ ನಿಮ್ಮ ರಾಶಿಯಿಂದ ಚತುರ್ಥದಲ್ಲಿ ಬರುವಂಥ ಬುಧನು ನಿಮಗೆ ಸುಖವನ್ನು, ಶುಭವನ್ನು, ಲಾಭವನ್ನು ಕೊಡ್ತಾನೆ. ಭಾಳಷ್ಟು ಕಾಲದಿಂದ ನಿರೀಕ್ಷಿತವಾದ ಯಾವುದೇ ಕೆಲಸ ಕಾರ್ಯಗಳು ಬೇಗನೆ ಆಗುತ್ತೆ. ನೀವು ಮಾಡುವಂಥ ವೃತ್ತಿಯಲ್ಲಿ, ಉದ್ಯೋಗದಲ್ಲಿ ಕೆಲವರಿಗೆ ಪ್ರಮೋಷನ್, ಬಡ್ತಿ, ಜೊತೆಗೆ ಕೆಲವೊಂದು ಅಪ್ರಿಷಿಯೇಷನ್ ಇವೆಲ್ಲ ಸಿಗುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಯಾರಿಗೆ ಉದ್ಯೋಗ ಇಲ್ಲ ಅಂಥವರಿಗೆ ಈ ಉದ್ಯೋಗಕ್ಕೆ ಪ್ರಯತ್ನ ಪಟ್ಟರೆ ನಿಮಗೆ ದಿಢೀರಾಗಿ ಒಂದು ಉತ್ತಮವಾದ ಉದ್ಯೋಗ ಸಿಗುವಂಥ ಅವಕಾಶ. ಇನ್ನು ಕೆಲವರಿಗೆ ವಿದೇಶದ ಮೂಲದ ಕಂಪನಿಗಳಲ್ಲಿ ಉತ್ತಮವಾದ ಹುದ್ದೆಗಳು ಸಿಗುವಂಥ ಅವಕಾಶ ಇರುತ್ತೆ. ಜೊತೆಗೆ ಈ ಕಾಲದಲ್ಲಿ ನಿಮಗೆ ನಿಮ್ಮ ಮಿತ್ರರ ಅಥವಾ ಬಂಧುಗಳ ಸಹಾಯ ಬೇಗನೆ ಆಗುತ್ತೆ. ನಿಮ್ಮ ಮಿತ್ರರ ಒಂದು ಸಹಾಯ ಅಥವಾ ಗೈಡೆನ್ಸಿಂದ ನಿಮಗೆ ಏನಾದರೂ ಒಳ್ಳೆಯದಾಗುವಂಥ ಸೂಚನೆಗಳು ಸಹ ಬರ್ತಾ ಇರ್ತವೆ. ಅದೇ ರೀತಿ ಹಿಂದೆ ನಿಮಗೆ ನಿಮ್ಮಿಂದ ದೂರ ಆದವರು, ಹಿಂದೆ ನಿಮ್ಮ ಮಿತ್ರ ಶತ್ರುತ್ವ ಕಂಡವರು, ಅವರಿಗೆ ನಿಮ್ಮ ಮಿತ್ರರಾಗುವಂತಾಗಲಿ ಅಥವಾ ಅವರಿಂದ ನಿಮಗೆ ಬೇರೆ ರೀತಿಯ ಪರೋಕ್ಷವಾಗಿ ಸಹಾಯ ಆಗುವಂಥದ್ದು ಎಲ್ಲ ಆಗುತ್ತೆ. ಅದೇ ರೀತಿ ಎಲ್ಲ ರೀತಿಯ ಒಂದು ಉತ್ತಮವಾದ ಸೌಂದರ್ಯ ವಸ್ತುಗಳನ್ನು, ಭೋಗ ಸಾಮಗ್ರಿಗಳನ್ನು, ಲಕ್ಸುರಿ ವಸ್ತುಗಳನ್ನು ಕೊಳ್ಳುವಂಥ ಒಂದು ಅವಕಾಶ, ವಸ್ತ್ರಾಭರಣ ಕೊಳ್ಳುವಂಥ ಅವಕಾಶ. ಇನ್ನು ಸ್ತ್ರೀಯರು, ಮಹಿಳೆಯರು, ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಶುಭ ಸಮಾರಂಭಗಳು ಪಾಲ್ಗೊಳ್ಳುವಂಥ ಅವಕಾಶ. ಅದೇ ರೀತಿ ಮನೆಯಲ್ಲಿ ಕೆಲವು ಸಂಭ್ರಮದ ಸಮಾರಂಭಗಳು ಆಗುವಂಥದ್ದು. ಈ ರೀತಿ ಹಲವಾರು ಖುಷಿ ಪಡುವಂತಹ ಘಟನೆಗಳು ಈ ಬುಧನ ಪ್ರಭಾವದಿಂದ ಸೆಪ್ಟೆಂಬರ್ ನಾಲ್ಕರಿಂದ ಇಪ್ಪತ್ತ್ಮೂರರ ಅವಧಿಯಲ್ಲಿ ನಿಮಗೆ ಕಂಡು ಬರ್ತವೆ. ಹಣಕಾಸಿನ ಅರಿವು ಉತ್ತಮ ಇರುತ್ತೆ, ಆರೋಗ್ಯ ಉತ್ತಮ ಇರುತ್ತೆ, ಮನೆಯ ಮನಸ್ಥಿತಿ ಸಹ ಭಾಳ ಒಂದು ಉತ್ತಮವಾಗಿರುವಂಥ ಕಾಲ ಆಗಿರುತ್ತೆ. ನೀವು ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆಸಕ್ತಿ ಇದ್ದರೆ ಕೊನೆಗೆ ಹೇಳುವಂಥ ಬುಧನ ಶ್ಲೋಕವನ್ನು ನೀವು ಸಹ ಹೇಳ್ಕೊಳ್ಬೋದಾಗಿದೆ. ಇನ್ನು ಮುಂದೆ ಗಮನಿಸೋಣ ಮಿಥುನ ರಾಶಿ. ಮಿಥುನ ರಾಶಿಗೆ ಬುಧನ ಸಂಚಾರ ಅಷ್ಟೇನು ಉತ್ತಮವಾಗಿ ಬರ್ತಾ ಇಲ್ಲ. ಅಲ್ಲಿ ತೃತೀಯದಲ್ಲಿ ಅಥವಾ ಮೂರನೇ ಸ್ಥಾನದಲ್ಲಿ ಬರುವಂತಹ ಬುಧನಿಂದಾಗಿ ನಿಮಗೆ ಈ ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಏರುಪೇರು ಬರುವಂಥದ್ದು. ಹಣಕಾಸಿಗೆ ಆರೋಗ್ಯಕ್ಕೆ ಏನು ತೊಂದರೆ ಇಲ್ಲ, ಹಣಕಾಸು ಆರೋಗ್ಯಕ್ಕೆ ಏನು ತೊಂದರೆ ಇಲ್ಲ. ಅಲ್ಲಿ ವೈಯಕ್ತಿಕ ಜೀವನದಲ್ಲಿ ನಿಮಗೆ ಅವಮಾನಗಳಾಗುವಂಥದ್ದು, ವಿರೋಧಗಳು ವ್ಯಕ್ತ ಆಗುವಂಥದ್ದು, ಮನೆಯ ಸದಸ್ಯರ ಜೊತೆಗೆ ವಿರೋಧ, ಗಂಡ ಹೆಂಡತಿಯರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ, ಸೋದರರ ಮಧ್ಯೆ ಇವೆಲ್ಲವೂ ಸ್ವಲ್ಪ ಅಲ್ಲಿ ಭಿನ್ನಾಭಿಪ್ರಾಯಗಳು ಬರುವಂಥದ್ದು. ಜೊತೆಗೆ ನೀವು ವೃತ್ತಿ ಮಾಡುವ ಕೆಲಸ ಮಾಡುವ ಜಾಗದಲ್ಲಿ ಸಹ ಹಾಗೆ ಅತೃಪ್ತಿ, ಅಶಾಂತಿ ಕಾಡುತ್ತೆ. ಅಥವಾ ನಿಮ್ಮ ಒಂದು ವೃತ್ತಿ ಜಾಗದಲ್ಲಿ ಇನ್ನಿತರರಿಗೆ ಕೊಡುವಂಥ ಸೌಲಭ್ಯ ನಿಮಗೆ ಸಿಗದೆ ಪಕ್ಷಪಾತವಾದ ಧೋರಣೆಗಳು ಬರುವಂಥದ್ದು. ಅದರಿಂದ ನಿಮಗೆ ಮನಸ್ಸಿಗೆ ಇನ್ನಷ್ಟು ಚಿಂತೆ, ಆತಂಕ, ಬೇಜಾರಾಗುವಂಥದ್ದು. ನಿಮಗೆ ವೈಯಕ್ತಿಕವಾಗಿ ಅಲ್ಲಲ್ಲಿ ಅವಮಾನದ ಘಟನೆಗಳು ಆಗುವಂಥದ್ದು. ಮನೆಯಲ್ಲಿರ್ಬೋದು ಅಥವಾ ವೃತ್ತಿ ಜಾಗದಲ್ಲಿರ್ಬೋದು ಅಥವಾ ಪ್ರಯಾಣದಲ್ಲಿ ಎಲ್ಲಿರ್ಬೋದು, ಅಲ್ಲಲ್ಲಿ ಅವಮಾನಕರ ಘಟನೆಗಳು ಅಲ್ಲಲ್ಲಿ ಆಗುವಂಥದ್ದಿರುತ್ತೆ. ಜೊತೆಗೆ ಗುಪ್ತ ಶತ್ರುಗಳ ಕಾಟ, ಗುಪ್ತ ಶತ್ರುಗಳು ನಿಮ್ಮ ಜೊತೆಗಿದ್ದುಕೊಂಡೇ ನಿಮಗೆ ಒಂದು ಕೆಟ್ಟದನ್ನು ಮಾಡುವಂಥ ಒಂದು ಪ್ರಮೇಯಗಳು ಬರ್ತವೆ. ಹಾಗಾಗಿ ಗುಪ್ತ ಶತ್ರುಗಳ ಕಾಟ, ಮನಸ್ಸಲ್ಲಿ ಸ್ವಲ್ಪ ಭಯ, ಚಿಂತೆ, ಆತಂಕ ಹೆಚ್ಚಾಗುತ್ತೆ. ನಿದ್ದೆ ಸ್ವಲ್ಪ ನಿದ್ರಾಹೀನತೆಗೆ ಬರೋ ಒಂದು ಸಾಧ್ಯತೆ ಇರುತ್ತೆ. ಹಾಗಾಗಿ ಮನುಷ್ಯನಿಗೆ ಚಿಂತೆ ಹೆಚ್ಚಾದಾಗ ನಿದ್ದೆ ಬರೋ ಸಹ ಕಡಿಮೆ ಆಗುತ್ತೆ. ಹಾಗಾಗಿ ಅಂಥ ಒಂದು ಚಿಂತೆ ನಿಮಗೆ ಈಗ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಲ್ಲಿ ನೀವು ವಿಶೇಷವಾಗಿ ನಿಮ್ಮ ಮಾತು ನಡವಳಿಕೆಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಗಮನಿಸಬೇಕು. ಅನಾವಶ್ಯಕವಾಗಿ ವಾಗ್ವಾದ ಮಾಡೋದಾಗಲಿ, ಕಲಹ ಮಾಡೋದಾಗಲಿ ಅದನ್ನು ಅವಾಯ್ಡ್ ಮಾಡೋದು. ಜೊತೆಗೆ ಯಾರಿಂದ ನಿಮಗೆ ಗುಪ್ತ ರೂಪದಲ್ಲಿ ಶತ್ರುಗಳಾಗಿರ್ತದೆ ಅಂಥವ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಗಮನಿಸಬೇಕು. ನಿಮ್ಮ ಎಲ್ಲ ರಹಸ್ಯವನ್ನು, ನಿಮ್ಮ ಎಲ್ಲ ವಿಚಾರಗಳನ್ನ ಮೂರನೇ ವ್ಯಕ್ತಿಗಳ ಮುಂದೆ ಹೇಳ್ಕೊಳ್ಬೇಕಾದ್ರೆ ಅಲ್ಲಿ ಸ್ವಲ್ಪ ನೀವು ಗಮನಿಸ್ಕೊಳ್ಬೇಕು. ಅವರು ನಮಗೆ ಒಳ್ಳೆಯವರು ಅಥವಾ ನಮಗೆ ಹಿತವರು ಅಥವಾ ನಮಗೆ ತೊಂದರೆ ಮಾಡ್ತಾರೆ ಅಥವಾ ಅವಮಾನ ಮಾಡ್ತಾರೆ ಅನ್ನೋದನ್ನು ಗಮನದಲ್ಲಿಟ್ಕೊಂಡು ನಿಮ್ಮ ಮಾತನ್ನು ನೀವು ನಿಯಂತ್ರಣ ಮಾಡ್ಕೋಬೇಕು. ಬುಧನು ನಿಮ್ಮ ರಾಶಿಯಾಧಿಪತಿ ಆಗಿದ್ದಾನೆ, ಆದರೆ ಈ ಒಂದು ಗೋಚಾರದಲ್ಲಿ ಆತನು ನಿಮಗೆ ಹೆಚ್ಚು ಸಹಾಯ ಮಾಡೋದಿಲ್ಲ. ಹಾಗಾಗಿ ಮಿಥುನ ರಾಶಿಯವರು ಈ ಕೊನೆಗೆ ಹೇಳುವಂಥ ಬುಧನಿಗೆ ಸಂಬಂಧಪಟ್ಟ ಶ್ಲೋಕ ಪ್ರಾರ್ಥನಾ ಮಾರ್ಗವನ್ನು ಅನುಸರಿಸೋದು ಒಳ್ಳೆಯದಾಗುತ್ತೆ ಮುಂದಿನ ಒಂದು ಭೋಜನ ಗೋಚಾರದವರೆಗೂ. ಮುಂದೆ ಗಮನಿಸೋಣ ನಾವು ಕಟಕ ರಾಶಿ ಅಥವಾ ಕರ್ಕಾಟಕ ರಾಶಿ. ಕಟಕ ರಾಶಿಗೆ ಈ ಒಂದು ಬುಧನ ಸಂಚಾರ ಬಹಳ ಉತ್ತಮ ಫಲವನ್ನು ಸೂಚನೆ ಮಾಡ್ತಾಯಿದೆ. ಅಲ್ಲಿ ಧನಸ್ಥಾನದಲ್ಲಿ ಬರುವಂಥ ಬುಧನು ನಿಮಗೆ ಲಾಭವನ್ನು, ಆದಾಯವನ್ನು, ಸುಖವನ್ನು ಕೊಡ್ತಿದ್ದಾನೆ. ಆಗಲೇ ಗುರುಬಲದ ಒಂದು ಪೂರ್ಣ ಅನುಕೂಲತೆ ನಿಮಗೆ ಇದೆ. ಅದರ ಜೊತೆಗೆ ಈಗ ಬುಧನು ಸಹ ಉತ್ತಮವಾಗಿ ಬರ್ತಿರೋ ಕಾರಣ ಈ ಮುಂದಿನ ಹತ್ತೊಂಬತ್ತು ದಿವಸ ಅಂದರೆ ನಾಲ್ಕನೇ ತಾರೀಕಿಂದ ಇಪ್ಪತ್ತ್ಮೂರವರೆಗಿನ ಅವಧಿಯಲ್ಲಿ ವಿಶೇಷವಾಗಿ ನಿಮಗೆ ಲಾಭ, ಆದಾಯ ಹೆಚ್ಚಳ ಆಗುತ್ತೆ. ವ್ಯಾಪಾರಗಳಿಗೆ ವ್ಯಾಪಾರ ಅಭಿವೃದ್ಧಿ, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಬಡ್ತಿ ಪ್ರಮೋಷನ್ ಸಿಗುವಂಥದ್ದು, ಇನ್ನು ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿ, ವಿದ್ಯಾರ್ಥಿಗಳಿಗೆ ಪ್ರೈಸು ಬಹುಮಾನಗಳು ಸಿಗುವಂಥದ್ದು, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ರೇಟ್ ಜಾಸ್ತಿ ಬರುವಂಥದ್ದು, ಜೊತೆಗೆ ಬಂಧು ಮಿತ್ರರಿಂದ ನಿಮಗೆ ಅನೇಕ ರೀತಿಯ ಕೊಡುಗೆಗಳು ಬರುವಂಥದ್ದು. ಇನ್ನು ಕೆಲವರಿಗೆ ಸಾರ್ವಜನಿಕ ಅಥವಾ ಸರ್ಕಾರದ ಮೂಲಕ ಕೆಲವು ಸಂಸ್ಥೆಗಳಿಂದ ಸನ್ಮಾನಗಳು, ಬಿರುದು ಬಾವಲಿಗಳೆಲ್ಲ ಸಿಗುವಂಥದ್ದು, ಜೊತೆಗೆ ಅನಿರೀಕ್ಷಿತ ಧನ ಆಗಮ ಆಗುವಂಥದ್ದು, ಜೊತೆಗೆ ನೀವು ನಿರೀಕ್ಷೆ ಇಟ್ಟಂಥ ಯಾವುದೇ ಈ ಮದುವೆ, ಮುಂಜಿ, ಗೃಹ ಪ್ರವೇಶ ಮುಂತಾದವುಗಳನ್ನು ನಡೆಸಲಿಕ್ಕೆ ಈಗ ಬೇಗನೆ ಅನುಕೂಲತೆಗಳು ಬರುತ್ತದೆ. ಜೊತೆಗೆ ದೂರ ಪ್ರಯಾಣ ಅಥವಾ ಯಾತ್ರೆ ಸ್ಥಳಗಳ ಯಾತ್ರಾ ಸ್ಥಳಗಳ ಸಂದರ್ಶನ ಮುಂತಾದ ಅನೇಕ ಶುಭ ಮತ್ತು ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆಗಳು ಈ ಬುಧನ ಗೋಚಾರದಲ್ಲಿ ನಡೀತದೆ ಕಟಕ ರಾಶಿಯವರ ಜೀವನದಲ್ಲಿ. ಹಾಗೆ ಇವೆಲ್ಲವನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ಮಕ್ಕಳು, ಗೃಹಿಣಿಯರು, ಮಹಿಳೆಯರು ಯಾರು ಇರ್ಬೋದು, ಎಲ್ಲ ಕಟಕ ರಾಶಿಯವರಿಗೂ ಬುಧನ ಅನುಗ್ರಹದಿಂದ ಬಹಳ ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದಾಗಿದೆ. ಆಸಕ್ತಿ ಇದ್ದರೆ ಕೊನೆಗೆ ಹೇಳುವಂಥ ಈ ಬುಧನ ಶ್ಲೋಕ ಮಾರ್ಗ ನೀವು ಸಹ ಅನುಸರಣೆ ಮಾಡ್ಬೋದು. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ನಿಮ್ಮ ಜನ್ಮದಲ್ಲಿ ಬರುವಂಥ ಬುಧ, ಬುಧನು ಜನ್ಮದಲ್ಲಿ ಬಂದಾಗ ಉತ್ತಮ ಫಲವನ್ನು ಕೊಡೋದಿಲ್ಲ. ಬುಧ, ಗುರು ಇವರು ಜನ್ಮದಲ್ಲಿ ಉತ್ತಮ ಫಲವನ್ನು ಕೊಡೋದಿಲ್ಲ. ಕೇವಲ ಈ ಒಂದು ಚಂದ್ರನು ಉತ್ತಮ ಫಲವನ್ನು ಕೊಡ್ತಾನೆ, ಶುಕ್ರನು ಉತ್ತಮ ಫಲವನ್ನು ಕೊಡ್ತಾನೆ. ಆದರೆ ಕೆಲವು ಗ್ರಹಗಳು ಅಲ್ಲಿ ಜನ್ಮದಲ್ಲಿ ಬಂದಾಗ ವಿರುದ್ಧ ಫಲವನ್ನು ಕೊಡುವಂಥ ಸ್ಥಿತಿಯಲ್ಲಿರ್ತವೆ. ಹಾಗಾಗಿ ಇಲ್ಲಿ ನಾವು ಬುಧನು ನಿಮಗೆ ಯಾವುದೇ ಉತ್ತಮ ಫಲವನ್ನು ಕೊಡುವಂಥ ಸಾಧ್ಯತೆ ಇರೋದಿಲ್ಲ. ವಿಶೇಷವಾಗಿ ಆರೋಗ್ಯದ ಬಗ್ಗೆ ಕಾಳಜಿ ಬೇಕು ಸಿಂಹರಾಶಿಯವರಿಗೆ. ಈ ಬುಧನ ಗೋಚಾರದಲ್ಲಿ ಸೆಪ್ಟೆಂಬರ್ ನಾಲ್ಕರಿಂದ ಇಪ್ಪತ್ತ್ಮೂರರ ಅವಧಿಯಲ್ಲಿ ನಿಮಗೆ ಈಗಾಗಲೇ ಇದ್ದಂಥ ಆರೋಗ್ಯ ಸಮಸ್ಯೆಗಳು ಸ್ವಲ್ಪ ಹೆಚ್ಚಳ ಆಗ್ಬೋದು. ಬಿ ಪಿ, ಶುಗರು ಅಥವಾ ಅಸ್ತಮ, ಹಾರ್ಟ್ ಪ್ರಾಬ್ಲಮ್ಮು ಅಥವಾ ಇನ್ನಿತರ ಯಾವುದೇ ರೀತಿ ಅನಾರೋಗ್ಯ ಸಮಸ್ಯೆ ಇದ್ದರೆ ಅದು ಈ ಬುಧನ ಗೋಚಾರದಲ್ಲಿ ಸ್ವಲ್ಪ ಹೆಚ್ಚಳ ಆಗ್ಬೋದು. ಇನ್ನು ಕೆಲವರಿಗೆ ದಿಢೀರಾಗಿ ಚರ್ಮ ರೋಗ, ಚರ್ಮದಲ್ಲಿ ಏನಾದರೂ ಅಲರ್ಜಿ, ತುರಿಕೆಗಳು ಕಂಡುಬರುವಂಥದ್ದು, ದದ್ದುಗಳು ಕಂಡುಬರುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಇನ್ನು ಕೆಲವರಿಗೆ ಈ ಶೀತ ಅಥವಾ ಶ್ಲೇಷ್ಮ ಕಫದ ಒಂದು ಬಾಧೆಗಳು ಸಹ ಕೆಲವರಿಗೆ ಕಂಡುಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಕಾಲದಲ್ಲಿ ಆರೋಗ್ಯವಂತರಲ್ಲಿ ಅಥವಾ ಆರೋಗ್ಯ ಸಮಸ್ಯೆ ಇದ್ದರೆ ಎಲ್ಲರೂ ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ಗಮನಿಸಬೇಕು. ಅಥವಾ ಸಣ್ಣ ಪುಟ್ಟ ಅನಾರೋಗ್ಯಕ್ಕೆ ನೆಗ್ಲೆಕ್ಟ್ ಮಾಡದೆ ತಕ್ಷಣವಾಗಿ ಚಿಕಿತ್ಸಾ ಕ್ರಮವನ್ನು, ವೈದ್ಯಕೀಯ ಸಲಹೆಯನ್ನು ಪಡಿಬೇಕಾಗುತ್ತೆ. ಅದೇ ರೀತಿ ಈ ಕಾಲದಲ್ಲಿ ಮನಸ್ಸಿನ ಮೇಲೆ ಸಹ ನಮಗೆ ಅಡ್ಡ ಪರಿಣಾಮ ಇರುತ್ತೆ. ಮನಸ್ಸಲ್ಲಿ ಚಿಂತೆ, ವ್ಯಥೆಗಳು ಜಾಸ್ತಿ ಆಗಿರುತ್ತೆ. ಯಾವುದೇ ರೀತಿಯ ನಿಮಗೆ ಮನಸ್ಸಲ್ಲಿ ನೆಮ್ಮದಿ ಸ್ವಲ್ಪ ಕಡಿಮೆ ಆಗುತ್ತೆ. ಮನಸ್ಸಲ್ಲಿ ವಿನಾಕಾರಣ ಯಾವುದೇ ಒಂದು ಚಿಂತೆ ನಿಮ್ಮನ್ನು ಕಾಡ್ತಾ ಇರುವಂಥದ್ದು. ಜೊತೆಗೆ ಹಣಕಾಸಿನ ಖರ್ಚು ಸ್ವಲ್ಪ ಜಾಸ್ತಿ ಇರುತ್ತೆ. ಜೊತೆಗೆ ಹಣಕಾಸು ನಷ್ಟ ಕಷ್ಟ ಸಹ ಆಗ್ಬೋದು. ನಿಮ್ಮ ಹಣಕಾಸು ನಷ್ಟ ಆಗ್ಬೋದು, ಅಥವಾ ನಿಮ್ಮ ಯಾವುದೇ ಒಡವೆ, ವಸ್ತು, ಮೊಬೈಲ್ ಫೋನ್, ಸ್ಮಾರ್ಟ್ ಫೋನ್ ಇತ್ಯಾದಿಗಳು ಸಹ ನಷ್ಟ ಆಗೋದಾಗಲಿ, ಕಳ್ಳತನ ಆಗಲಿ, ಕಳವಾಗುವಂಥಲ್ಲೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ವಿಚಾರ ಈ ಕಾಲದಲ್ಲಿ ನೀವು ತನು ಮನ ಧನದ ಎಚ್ಚರಿಕೆ. ತನು ಅಂದರೆ ಆರೋಗ್ಯದ ವಿಚಾರ, ಮನ ಅಂದರೆ ಮನಸ್ಸು ನಿಯಂತ್ರಣ, ಮತ್ತು ಧನ ಅಂದರೆ ಹಣಕಾಸು ಮತ್ತು ನಿಮ್ಮ ಒಡವೆ ವಸ್ತುಗಳ ಬಗ್ಗೆ. ಹಾಗಾಗಿ ಆ ಮೂರರ ಒಂದು ಕಾಳಜಿ ಖಂಡಿತ ಬೇಕಾಗುತ್ತೆ. ಬುಧನ ಈ ವೈಪರೀತ್ಯ ನಿಮಗೆ ಅಷ್ಟೇನು ಉತ್ತಮ ಫಲವನ್ನು ಸೂಚಿಸ್ತಾ ಇಲ್ಲ. ಜೊತೆಗೆ ಕೊನೆಗೆ ಹೇಳುವಂಥ ಈ ಪ್ರಾರ್ಥನಾ ಶ್ಲೋಕ, ಬುಧನಿಗೆ ಸಂಬಂಧಪಟ್ಟ ಒಂದು ಸ್ತೋತ್ರ ಇತ್ಯಾದಿಗಳನ್ನ ಹೇಳಬೇಕಾಗತ್ತೆ ಶಿವರಾಶಿಯವರು. ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ನಿಮ್ಮ ರಾಶಿಯಾಧಿಪತಿ ಬುಧ ಆಗಿದ್ದಾನೆ. ಆದರೆ ಈ ಕಾಲದಲ್ಲಿ ಆತನು ನಿಮಗೆ ಏನೂ ಉತ್ತಮ ಫಲವನ್ನು ಕೊಡೋದಿಲ್ಲ. ಆದರೆ ಯಾಕಂದರೆ ಆತನ ಗೋಚಾರವು ಈಗ ನಿಮ್ಮ ರಾಶಿಯಿಂದ ಹನ್ನೆರಡನೇ ಮನೆ ಅಥವಾ ವ್ಯಯಸ್ಥಾನ ಅಂತ ಹೇಳ್ತಾರೆ, ಅದಕ್ಕೆ ನಷ್ಟ ಭಾವನ ಅಂತ ಹೇಳ್ತಾರೆ. ಹಾಗಾಗಿ ಅಲ್ಲಿ ನಿಮಗೆ ಈಗ ಯಾವುದೇ ರೀತಿಯ ಉತ್ತಮ ಫಲವನ್ನು ನಿರೀಕ್ಷೆ ಮಾಡೋದಿಲ್ಲ. ವಿಶೇಷವಾಗಿ ಈ ಹನ್ನೆರಡರ ಸ್ಥಾನದಲ್ಲಿರುವಂಥ ಕಾರಣ ನಿಮಗೆ ವಿಶೇಷವಾಗಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಬರುವಂಥದ್ದು, ಹೊಟ್ಟೆ ನೋವು, ಅಜೀರ್ಣಗಳು ಬರುವಂಥದ್ದು, ಅಥವಾ ಆಹಾರ ದೋಷದಿಂದ ಏನಾದರೂ ತೊಂದರೆಗಳು ಬರುವಂಥದ್ದು, ಫುಡ್ ಪಾಯ್ಸನಿಂಗ್ ಆಗುವಂಥದ್ದು, ಇನ್ನು ಕೆಲವರಿಗೆ ಹೊಟ್ಟೆಯಲ್ಲಿ ಅಲ್ಸರ್ ಬರ್ಬೋದು, ಇನ್ನು ಕೆಲವರಿಗೆ ಹೊಟ್ಟೆಯಲ್ಲಿ ಅಸಿಡಿಟಿ ಜಾಸ್ತಿ ಆಗುವಂಥದ್ದು, ಈ ರೀತಿ ಅನೇಕ ರೀತಿಯ ಹೊಟ್ಟೆ ಮತ್ತು ಜೀರ್ಣಕ್ಕೆ ಸಂಬಂಧಪಟ್ಟ ಏನಾದರೂ ತೊಂದರೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಇನ್ನು ಕೆಲವರಿಗೆ ನಮ್ಮ ಒಂದು ಹಿಂದೆ ಇದ್ದಂಥ ಯಾವುದೇ ಅನಾರೋಗ್ಯಗಳಿಗೆ ಮತ್ತೆ ಉದಾಹರಣೆಗೆ ಪೈಲ್ಸ್ ಇರ್ಬೋದು, ಮತ್ತು ಇನ್ನು ಕೆಲವರಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರ್ಬೋದು, ಇನ್ನು ಕೆಲವರಿಗೆ ಈ ಒಂದು ಎದೆ ನೋವು ಅಥವಾ ಹಾರ್ಟ್ ಪ್ರಾಬ್ಲಮ್ ಅಂತ ಇರೋದು, ಆ ರೀತಿ ಹಿಂದೆ ಇದ್ದಂಥ ನಿಮಗೆ ಅನಾರೋಗ್ಯ ಸಮಸ್ಯೆ ಈ ಕಾಲದಲ್ಲಿ ಸ್ವಲ್ಪ ಹೆಚ್ಚಳವಾಗಿ ಕಾಡುವಂಥ ಸಾಧ್ಯತೆ ಇರುತ್ತೆ. ಇನ್ನು ಈ ಕಾಲದಲ್ಲಿ ನಿಮಗೆ ಎಲ್ಲ ವಿಚಾರದಲ್ಲಿ ಅರ ಅನಾಸಕ್ತಿ, ಅಂದರೆ ಆಸಕ್ತಿ, ಇಂಟ್ರೆಸ್ಟ್ ಇರೋದಿಲ್ಲ. ಜೊತೆಗೆ ಸೋಮಾರಿತನ, ಆಲಸ್ಯ ಹೆಚ್ಚಾಗುವಂಥದ್ದು, ಯಾವುದೇ ಕೆಲಸ ಮಾಡಲಿಕ್ಕೆ ಒಂದು ಆ ರೀತಿಯ ಒಂದು ಸ್ಫೂರ್ತಿ ಬಾರದೇ ಇರುವಂಥದ್ದು, ಮನಸ್ಸಿನಲ್ಲಿ ಸ್ವಲ್ಪ ಭಯ, ಚಿಂತೆಗಳು ಮೂಡುವಂಥದ್ದು. ಈ ರೀತಿ ನಿಮ್ಮ ಮನಸ್ಸಿನ ಮೇಲೂ ದೇಹದ ಮೇಲೂ ತುಂಬ ಅಡ್ಡ ಪರಿಣಾಮ ಬರುತ್ತೆ. ಹಣಕಾಸಿಗೆ ಅಷ್ಟೇನು ತೊಂದರೆ ಬರೋದಿಲ್ಲ. ವಿಶೇಷವಾಗಿ ನಿಮ್ಮ ಆರೋಗ್ಯ ಮತ್ತು ಮನಸ್ಸಿನ ಮೇಲೆ ಈ ಬುಧನ ಒಂದು ಹನ್ನೆರಡರ ಚಲನ ಕಾರಣ ತೊಂದರೆ ಬರುತ್ತೆ. ಇನ್ನು ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗ ಸ್ವಲ್ಪ ನಾರ್ಮಲಾಗಿ ನಡೀತಾ ಹೋಗುತ್ತೆ. ಆದರೆ ದೊಡ್ಡ ರಿಸ್ಕ್ ತೆಗೆದುಕೊಳ್ಳುವಂಥ ವಿಚಾರಕ್ಕೆ ಈ ಕಾಲದಲ್ಲಿ ಕೈ ಹಾಕಬೇಡಿ. ಅಥವಾ ಯಾವುದೇ ರೀತಿ ಆರಂಭ ಮಾಡಲಿಕ್ಕೆ, ದೊಡ್ಡ ಮೊತ್ತದ ಸಾಲ ಕೊಡಲಿಕ್ಕೆ, ದೊಡ್ಡ ಮೊತ್ತದ ಸಾಲ ಪಡೀಲಿಕ್ಕೆ ಈ ಕಾಲದಲ್ಲಿ ಅಷ್ಟು ಒಳ್ಳೆಯದಿಲ್ಲ. ಯಾಕಂದರೆ ನಷ್ಟ ಭಾವದಲ್ಲಿ ನಿಮ್ಮ ರಾಶಿಯಾಧಿಪತಿ ಬುಧನೇ ಇರುವಾಗ ಅಲ್ಲಿ ನಿಮಗೆ ಅದರಿಂದ ವ್ಯವಹಾರದಿಂದ ಲಾಭದ ಬದಲು ನಷ್ಟ ಆಗ್ಬೋದಾಗಿದೆ. ಹಾಗಾಗಿ ಅಂಥ ವಿಚಾರಕ್ಕೂ ಎಚ್ಚರಿಕೆ ಬೇಕು. ಆರೋಗ್ಯ ಮತ್ತು ಮಾತಿನ ಬಗ್ಗೆ ನಿಗಾ ಬೇಕು. ಜೊತೆಗೆ ನಿಮ್ಮ ನಿಮ್ಮ ಒಂದು ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಸ್ವಲ್ಪ ಶ್ರದ್ಧೆಯನ್ನು ಸಹ ಕಾಯ್ದುಕೊಳ್ಬೇಕಾಗುತ್ತೆ. ಕೊನೆಗೆ ಹೇಳುವಂಥ ಪ್ರಾರ್ಥನಾ ಅಥವಾ ಶ್ಲೋಕದ ಮಾರ್ಗ ಈ ಕನ್ಯಾ ರಾಶಿಯವರಿಗೆ ಖಂಡಿತವಾಗಿ ಅಗತ್ಯವಾಗಿರುತ್ತೆ. ಮುಂದೆ ತುಲಾರಾಶಿ. ತುಲಾರಾಶಿಗೆ ಬುಧನ ಗೋಚಾರ ನಿಮ್ಮ ಲಾಭಸ್ಥಾನದಿಂದ ಆಗ್ತಾಯಿದೆ. ಹನ್ನೊಂದರ ಮನೆ, ಹನ್ನೊಂದನೇ ಮನೆಯಲ್ಲಿ ಲಾಭಸ್ಥಾನದಲ್ಲಿ ಬುಧನು ಅನೇಕ ಅನೇಕ ಲಾಭವನ್ನು ಕೊಡುವಂಥದ್ದನ್ನಾಗಿದ್ದಾನೆ. ನಿಮಗೆ ಈಗಾಗಲೇ ನೀವು ನಡೆಸುವಂಥ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ನಿಮಗೆ ಅನೇಕ ರೀತಿಯ ಲಾಭಗಳು ಬರುವಂಥದ್ದು. ಕೆಲವರಿಗೆ ಆಕಸ್ಮಿಕ ಧನಲಾಭ ಆಗುವಂಥದ್ದು. ಇನ್ನು ಕೆಲವರಿಗೆ ವಿದೇಶ ಮೂಲದ ಸಂಸ್ಥೆಗಳಿಂದ ಅಥವಾ ವಿದೇಶದ ಮೂಲದಿಂದ ಹಣಕಾಸಿನ ಹರಿವು ಬರುವಂಥದ್ದು. ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎರಡೂ ರೀತಿಯ ಧನಲಾಭಗಳು ಆಗುವಂಥದ್ದು. ವ್ಯಾಪಾರಿಗಳಿಗೆ ವ್ಯಾಪಾರ ಅಭಿವೃದ್ಧಿ, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಪ್ರಗತಿ, ಕೃಷಿಕರಿಗೆ ಹೈನುಗಾರಿಕೆ, ತೋಟಗಾರಿಕೆ ಮಾಡೋರಿಗೆ ಅವರ ಒಂದು ಉತ್ಪನ್ನಗಳಿಗೆ ಹೆಚ್ಚಿಗೆ ಬೇಡಿಕೆ, ಒಂದು ಹೆಚ್ಚಿನ ಬೆಲೆ ಬಂದು ಮತ್ತಷ್ಟು ಲಾಭಗಳು ಆಗುವಂಥದ್ದು. ಇನ್ಯಾರು ಬೇರೆ ಬೇರೆ ರೀತಿಯ banking, finance, insurance, marketing, sales ಮುಂತಾದ ಕ್ಷೇತ್ರದವರಿಗೆ ಅವರ ಕ್ಷೇತ್ರದಲ್ಲಿ ಈಗ ವಿಶೇಷವಾಗಿ ಬಡ್ತಿನೋ ಪ್ರಮೋಷನ್ ಸಿಗುವಂಥದ್ದು. ಜೊತೆಗೆ ಸಣ್ಣ ಪುಟ್ಟ ವ್ಯಾಪಾರ, ಚಿಲ್ಲರೆ ವ್ಯಾಪಾರ ಇತ್ಯಾದಿಗಳನ್ನು ಮಾಡುವಂಥವ್ರಿಗೆ ಸಹ ಅವರ ವ್ಯಾಪಾರದಲ್ಲಿ ಬಹಳಷ್ಟು ಅಭಿವೃದ್ಧಿ ಆಗುವಂಥದ್ದು. ಕಲಾವಿದರು ಅಥವಾ ಇನ್ನಿತರ ಟಿ ವಿ, ಸಿನಿಮಾ ಮಾಧ್ಯಮ, ಸಾಮಾಜಿಕ ಜಾಲತಾಣ ಮುಂತಾದಲ್ಲಿ ಇರುವಂಥವರಿಗೆ ಅವರ ಒಂದು ಸಾಧನೆಗೆ, ಪ್ರತಿಭೆಗೆ ಹೆಚ್ಚಿನ ಪುರಸ್ಕಾರ ಆಗಲಿ, ಹೆಚ್ಚಿನ ಪ್ರತಿಫಲ, ಬೆಂಬಲ ಆಗಲಿ, ಹಣದ ಲಾಭ ಆಗಲಿ ಸಿಗುವಂಥದ್ದಿರುತ್ತೆ. ಆ ರೀತಿ ಹಲವಾರು ಕ್ಷೇತ್ರದವರಿಗೆ ಈ ತುಲಾರಾಶಿಯವರಿಗೆ ಅನೇಕ ರೀತಿಯ ನಾನಾ ರೀತಿಯ ಲಾಭಗಳು ಆಗುತ್ತವೆ. ಅನೇಕ ರೀತಿಯ ಲಕ್ಸುರಿ ಅಥವಾ ಭೋಗ ಸಾಮಗ್ರಿಗಳನ್ನು ಕೊಳ್ಳುವಂಥ ಅವಕಾಶ, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ವಿವಾಹ ಆಗದವರಿಗೆ ವಿವಾಹದ ಒಂದು ಕಂಕಣ ಭಾಗ್ಯ ಕೂಡಿ ಬರ್ಬೋದು, ಅಥವಾ ವಿವಾಹ ಆದವರಿಗೆ ಸಂತಾನ ಭಾಗ್ಯ ಒದಗಿ ಬರ್ಬೋದು. ವಿದ್ಯಾರ್ಥಿಗಳಿಗೆ ಉದ್ಯೋಗ ಅಥವಾ ಅಪೇಕ್ಷೆಗಳಿಗೆ ಬೇಗನೆ ಉದ್ಯೋಗ ಸಿಗುವಂಥದ್ದು. ಈ ರೀತಿ ಹಲವಾರು ಶುಭ ಫಲಗಳನ್ನು ಈ ಕಾಲದಲ್ಲಿ ತುಲಾರಾಶಿಯವರು ನಿರೀಕ್ಷೆ ಮಾಡ್ಬೋದು. ಅಪರೂಪಕ್ಕೆ ಬಂದಂಥ ಲಾಭಸ್ಥಾನದ ಬುಧನ ಒಂದು ಅವಕಾಶ ಸದುಪಯೋಗಪಡಿಸಿಕೊಳ್ಳಿ. ವರ್ಷದಲ್ಲಿ ಒಮ್ಮೆ ಮಾತ್ರ ಬರುತ್ತೆ, ಹಾಗಾದ್ರೂ ಹೆಚ್ಚು ದಿನ ಇರೋದಿಲ್ಲ, ಈ ಹತ್ತೊಂಬತ್ತು ದಿನಗಳಿರ್ತವೆ. ಹಾಗಾಗಿ ಈ ಇರುವಂಥ ಹತ್ತೊಂಬತ್ತು ದಿನಗಳ ಒಂದು ಸುವರ್ಣ ಅವಕಾಶ ಲಾಭಸ್ಥಾನದಲ್ಲಿ ಬಂದಂಥ ಒಂದು ಈ ಬುಧನ ಒಂದು ಆರೋಗ್ಯ ಅನ ಆರೋಗ್ಯವನ್ನು ನೀವೆಲ್ಲರೂ ಸದುಪಯೋಗ ಮಾಡಿಕೊಳ್ಳುವಂಥದ್ದು. ಕೊನೆಗೆ ಹೇಳುವಂಥ ಈ ಪ್ರಾರ್ಥನಾ ಮಾರ್ಗ ಶ್ಲೋಕವನ್ನು ನೀವು ಸಹ ಅನುಸಾರ ಮಾಡ್ಬೋದು ತುಲಾರಾಶಿಯವರು. ಮುಂದೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ನಿಮ್ಮ ರಾಶಿಯಿಂದ ದಶಮ ಅಥವಾ ಕರ್ಮಸ್ಥಾನದಲ್ಲಿ ಚಲನ. ದಶಮದಲ್ಲಿ ಇರುವಂತಹ ಬುಧನು ನಿಮಗೆ ಲಾಭವನ್ನು ಕೀರ್ತಿಯನ್ನು ಕೊಡ್ತಾನೆ. ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ. ದೀರ್ಘಕಾಲದ ನೀವು ವೃತ್ತಿ ಅಥವಾ ಉದ್ಯೋಗದಲ್ಲಿ ಏನಾದ್ರು ಮಾಡುವಂಥ ಬದಲಾವಣೆಗಳನ್ನು ಈ ದಿನ ಮಾಡ್ಬೋದಾಗಿದೆ. ದೊಡ್ಡ ಮೊತ್ತದ ಬಂಡವಾಳ ಹೂಡಲಿಕ್ಕೆ ನಿಮಗೆ ಆಸಕ್ತಿಗಳು ಬರುತ್ತದೆ ಅಥವಾ ಇನ್ನಿತರ ಒಂದು ಪಾರ್ಟ್ನರ್ಶಿಪ್ ನಿಮಗೆ ಸಿಗುವಂಥದ್ದು. ಜೊತೆಗೆ ವ್ಯಾಪಾರ ವೃತ್ತಿ ಉದ್ಯೋಗವನ್ನು ಈಗ ಇಂಪ್ರೂವ್ಮೆಂಟ್ ಮಾಡುವಂಥ ಅವಕಾಶ. ಮನೆಯಲ್ಲಿ ಸಹ ನೆಮ್ಮದಿ ವಾತಾವರಣ. ಭೂಮಿಯ ಮನೆ ಕೊಳ್ಳುವಂಥ ಯೋಗ ಕೆಲವರಿಗೆ ಬರುತ್ತೆ, ವಾಹನ ಕೊಳ್ಳುವಂಥ ಅವಕಾಶ ಕೆಲವರಿಗೆ ಬರುತ್ತೆ. ಇನ್ನು ಕೆಲವರಿಗೆ ದೂರ ಪ್ರಯಾಣ ಅಥವಾ ವಿದೇಶದ ಪ್ರಯಾಣ ಮಾಡುವಂಥ ಅವಕಾಶಗಳು ಒದಗಿ ಬರುತ್ತೆ. ರಾಜಕೀಯ ಮೂಲ, ಸರ್ಕಾರಿ ಮೂಲ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳು ಈಗ ಬೇಗ ಬೇಗನೆ ಆಗ್ತವೆ. ಹಾಗಾಗಿ ಅನೇಕ ರೀತಿಯ ಶುಭ ಫಲಗಳು ನಿಮಗೆ ವೃಶ್ಚಿಕ ರಾಶಿಯವರಿಗೆ ಬುಧನಿಂದಾಗಿ ಈಗ ನಿಮಗೆ ಸಿಗ್ತಾ ಇದೆ. ಈ ಒಂದು ಕಾಲವನ್ನು ಹತ್ತೊಂಬತ್ತು ದಿನಗಳ ಅವಕಾಶ ಚೆನ್ನಾಗಿ ಸದುಪಯೋಗಿಸಿಕೊಳ್ಳಿ. ಸೆಪ್ಟೆಂಬರ್ ನಾಲ್ಕರಿಂದ ಇಪ್ಪತ್ತ್ಮೂರರ ಅವಧಿ. ಆಸಕ್ತಿ ಇದ್ದರೆ ಕೊನೆಗೆ ಹೇಳುವಂಥ ಪ್ರಾರ್ಥನಾ ಶ್ಲೋಕ ಬುಧನ ಒಂದು ಸ್ತೋತ್ರಗಳನ್ನು ನೀವು ಹೇಳ್ಬೋದಾಗಿದೆ ವೃಶ್ಚಿಕ ರಾಶಿಯವರು. ಮುಂದೆ ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ಈ ನವಮದ ಚಲನೆ ನಿಮ್ಮ ರಾಶಿಯಿಂದ ಒಂಬತ್ತನೇ ಸ್ಥಾನ ನವಮದಲ್ಲಿರುವಂತಹ ಬುಧನು ವ್ಯತಿರಿಕ್ತ ಫಲ ಅಂದರೆ ವಿರುದ್ಧವಾದ ಫಲವನ್ನು ಕೊಡ್ತಾನೆ. ಯಾವುದೇ ರೀತಿಯ ಉತ್ತಮ ಫಲವನ್ನು ನಿರೀಕ್ಷೆ ಮಾಡುವಂಥದ್ದಿಲ್ಲ. ನಿಮಗೆ ಅನೇಕ ರೀತಿಯ ತೊಂದರೆಗಳು, ಏರುಪೇರುಗಳು ಬರುತ್ತದಾಗಲಿ, ಆರೋಗ್ಯದಲ್ಲಿ ಒಂದು ಅನ ನಿಮಗೆ ವೀಕ್ನೆಸ್ ಅಥವಾ ತೊಂದರೆಗಳು, ನಿತ್ರಾಣ, ನಿಶಕ್ತಿಗಳು ಬರುವಂಥದ್ದು, ವ್ಯಾಪಾರದಲ್ಲಿ ಹಿನ್ನಡೆ ಆಗುವಂಥದ್ದು, ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟ ಆಗುವಂಥದ್ದು, ನೀವು ತುಂಬ ಒಂದು ನಿರೀಕ್ಷೆ ಅಥವಾ ಹೋಪ್ಸ್ ಇಟ್ಕೊಂಡ ಕೆಲಸ ಕಾರ್ಯಗಳಲ್ಲಿ ಈಗ ವಿಘ್ನಗಳು ಬರುವಂಥದ್ದು, ಮನೆಯಲ್ಲಿ ಗಂಡ ಹೆಂಡತಿಯ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಬಾಂಧವ್ಯದಲ್ಲಿ ಕೊರತೆ ಅಥವಾ ಜಗಳಗಳು, ಕಲಹಗಳು ಬರುವಂಥದ್ದು, ಅದು ಈಗಾಗಲೇ ಇದ್ದಂಥ ಕಲಹ ಇನ್ನಷ್ಟು ಈಗ ತಾರಕಕ್ಕೆ ಏರುವಂಥದ್ದು ಮುಂತಾದ ಹಲವಾರು ಋಣಾತ್ಮಕವಾದ ಪರಿಣಾಮಗಳು ನಿಮಗೆ ಬುಧನಿಂದಾಗಿ ಆಗ್ಬೋದಾಗಿದೆ. ಜೊತೆಗೆ ಮನಸ್ಸಲ್ಲಿ ಈ ಕಾಲದಲ್ಲಿ ನಿಮಗೆ ಚಿಂತೆ, ಖಿನ್ನತೆಗಳು ಜಾಸ್ತಿ ಆಗ್ತವೆ. ಅನೈತಿಕವಾದ ಒಂದು ವಿಚಾರಗಳು ಮನಸ್ಸಲ್ಲಿ ಓಡಾಡ್ತಾ ಇರ್ತವೆ. ಜೊತೆಗೆ ನೀವು ಇತರರಲ್ಲಿ ಇತರರ ವಿಚಾರವಾಗಿ ಸ್ವಲ್ಪ ಹೀನಾಯವಾಗಿ ನಡ್ಕೊಳ್ಳೋದಾಗಲಿ, ಇತರರನ್ನು ಅವಮಾನಿಸೋದು, ಹೀಯಾಳಿಸೋದು ಅಂತ ಒಂದು ಹೀಯಾಳಿಸುವಂಥ ನೆಗೆಟಿವ್ ಥಾಟ್ಗಳ ಬುದ್ಧಿಗಳು ಬರ್ತವೆ. ಹಾಗಾಗಿ ಇವೆಲ್ಲವೂ ನಿಮ್ಮ ಆರೋಗ್ಯದ ಮೇಲೂ, ಹಣಕಾಸಿನ ಮೇಲೂ, ಮನಸ್ಸಿನ ಮೇಲೂ ಎಲ್ಲ ಪರಿಣಾಮ ಬೀರುತ್ತೆ. ಹಾಗಾಗಿ ಈ ಧನುರಾಶಿಯವರಿಗೆ ಈ ಗೋಚಾರದ ಕಾಲದಲ್ಲಿ ತನು ಮನ ಧನದ ಒಂದು ಎಚ್ಚರಿಕೆ ಬೇಕು. ಯಾವುದೇ ರೀತಿಯ ಆತುರ ನಿರ್ಧಾರಕ್ಕೆ ನೀವು ಹೋಗುವಂಥದ್ದಲ್ಲ, ಅಥವಾ ಇತರರ ಹೇಳಿಕೆ ಮಾರ್ಗದಿಂದ ಏನಾದರೂ ತಪ್ಪು ನಿರ್ಧಾರವನ್ನು ತೆಗೆದುಕೊಳ್ಳೋದು ಅಥವಾ ದೊಡ್ಡ ಮೊತ್ತದ ಹಣದವನ್ನು ಇನ್ವೆಸ್ಟ್ಮೆಂಟ್ ಮಾಡೋದು ಮತ್ತು ಅದು ಯಾವುದೇ ರೀತಿಯ ರಿಸ್ಕ್ ತೆಗೆದುಕೊಳ್ಳುವಂಥ ವಿಚಾರಕ್ಕೆ ಈಗ ಕೈ ಹಾಕಬಾರದು. ಜೊತೆಗೆ ಮನೆಯಲ್ಲಿಯೂ ಮನೆಯ ಆಚೆಯೂ ತುಂಬ ಸಂಯಮ ಮತ್ತು ತಾಳ್ಮೆಯನ್ನು ಕಾಪಾಡಿಕೊಳ್ಳಬೇಕಾಗುತ್ತೆ ಧನುರಾಶಿಯವರು. ಕೊನೆಗೆ ಹೇಳುವಂಥ ಈ ಪ್ರಾರ್ಥನಾ ಶ್ಲೋಕ ಬುಧನ ಒಂದು ಪರಿಹಾರ ಮಾರ್ಗವನ್ನು ಅನುಸಾರ ಮಾಡ್ಬೋದು ಈ ಒಂದು ಧನುರಾಶಿಯವರು. ಮುಂದೆ ಮಕರ ರಾಶಿ. ಮಕರ ರಾಶಿಯು ಈ ಬುಧನಿಂದ ಲಾಭ ಪಡೆಯುವಂಥ ಉತ್ತಮ ಸ್ಥಾನದಲ್ಲಿರುವಂಥ ಇನ್ನೊಂದು ರಾಶಿ. ಹಾಗಾಗಿ ಅಷ್ಟಮದಲ್ಲಿರುವಂತಹ ನಿಮಗೆ ಆ ಬುಧನು ಯಶವನ್ನು, ಕೀರ್ತಿಯನ್ನು, ಲಾಭವನ್ನು ಕೊಡ್ತಾನೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು. ಜೊತೆಗೆ ಕೆಲವೊಬ್ಬರಿಗೆ ಬಹುಮಾನ ಅಥವಾ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಇತರ ಪ್ರೈಸ್ಗಳೆಲ್ಲ ಸಿಗುವಂಥದ್ದು. ದೂರ ಪ್ರಯಾಣ ಮಾಡುವಂಥ ಅವಕಾಶ. ಆರೋಗ್ಯದಲ್ಲಿ ವಿಶೇಷವಾದ ನಿಮಗೆ ಲಾ ಸುಧಾರಣೆ ಆಗುವಂಥದ್ದು, ಹಿಂದೆ ಇದ್ದ ಅನಾರೋಗ್ಯ, ಹಿಂದೆ ಇದ್ದ ನೋವುಗಳೆಲ್ಲ ಮಾಯವಾಗಿ ಹೀಗೆ ಹೆಚ್ಚಿನ ಲವಲವಿಕೆಗಳು ಬುಧನ ಅನುಗ್ರಹದಿಂದ ಬರುವಂಥದ್ದು. ಇನ್ನು ಕೆಲವೊಬ್ಬರಿಗೆ ದೂರ ಪ್ರಯಾಣ ಅಥವಾ ಪ್ರವಾಸ ಹೋಗುವಂಥ ಅವಕಾಶ, ಇನ್ನು ಕೆಲವೊಬ್ಬರಿಗೆ ತಮ್ಮ ತಮ್ಮ ಒಂದು ವೃತ್ತಿ ವ್ಯಾಪಾರದಲ್ಲಿ ಏನಾದರೂ ಎಕ್ಸ್ಪಾನ್ಷನ್ ಅಥವಾ ಎಕ್ಸ್ಟೆನ್ಷನ್ಗಳನ್ನು ಅಥವಾ ಅದನ್ನು ಅಭಿವೃದ್ಧಿಪಡಿಸುವಂಥ ಅವಕಾಶ. ಜೊತೆಗೆ ಮಹಿಳೆಯರು, ಗೃಹಿಣಿಯರು ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅವರವರ ಸಾಧನೆಗೆ ಪ್ರತಿಭೆ ಪುರಸ್ಕಾರ, ಹೊಸ ಉದ್ಯೋಗ ಸಿಗುವಂಥ ಅವಕಾಶ. ಈ ರೀತಿ ಅನೇಕವಾದ ನೀವು ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎರಡು ರೀತಿಯ ಉತ್ತಮ ಫಲಗಳನ್ನು ಈ ಒಂದು ಗೋಚಾರ ಕಾಲದಲ್ಲಿ, ಬುಧನ ಗೋಚಾರ ಕಾಲದಲ್ಲಿ ಸೆಪ್ಟೆಂಬರ್ ನಾಲ್ಕರಿಂದ ಇಪ್ಪತ್ತ್ಮೂರವರೆಗೆ ನೀವು ಅನುಭವಿಸಬಹುದಾಗಿದೆ ಮಕರ ರಾಶಿಯವರು. ಆಸಕ್ತಿ ಇದ್ದರೆ ಮಕರ ರಾಶಿಯವರು ಸಹ ಕೊನೆಯ ಒಂದು ಬುಧನ ಶ್ಲೋಕ ಇತ್ಯಾದಿಗಳನ್ನ ಹೇಳ್ಕೊಳ್ಬೋದು. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ನಿಮ್ಮ ರಾಶಿಯಿಂದ ಸಪ್ತಮ ಅಥವಾ ಏಳನೇ ಸ್ಥಾನದ ಚಲನೆ. ಸಪ್ತಮದಲ್ಲಿ ಬುಧನು ವಿರುದ್ಧವಾದ ಫಲವನ್ನು ಕೊಡ್ತಾನೆ. ಹಾಗಾಗಿ ಯಾವುದೇ ರೀತಿಯ ಹೆಚ್ಚಿನ ಉತ್ತಮ ಫಲವನ್ನು ನಿರೀಕ್ಷೆ ಮಾಡುವಂತಿಲ್ಲ. ಅಲ್ಲಿ ವಿಶೇಷವಾಗಿ ಈ ಕಾಲದಲ್ಲಿ ನಿಮ್ಮ ಸಪ್ತಮದಲ್ಲಿರುವಂಥ ಬುಧನಿಂದಾಗಿ ಕೌಟುಂಬಿಕ ಕಲಹ ಬರ್ಬೋದು, ಮಾತಿನ ಚಕಮಕಿ ಬರ್ಬೋದು, ತಂದೆ ಮಕ್ಕಳ ಕಲಹ, ಗಂಡ ಹೆಂಡತಿಯ ಕಲಹ, ಜೊತೆಗೆ ಬಂಧು ಬಾಂಧವರ ಜೊತೆಗೂ ಮಾತಿನ ಚಕಮಕಿ ಆಗುವಂಥದ್ದು, ಉದ್ಯೋಗ ಸ್ಥಳದಲ್ಲಿ ಸಾಗಿ ಮೇಲಧಿಕಾರಿಗಳ ಜೊತೆಗೆ ವಾಗ್ವಾದಗಳಾಗುವಂಥದ್ದು, ಈ ರೀತಿ ಸಿಕ್ಕಿದವರ ಜೊತೆಗೆ ವಾಗ್ವಾದ ಕಲಹಗಳು ಆಗುವಂಥ ಸಾಧ್ಯತೆ ಇರುತ್ತೆ ಈ ಕುಂಭರಾಶಿಯವರಿಗೆ. ಏಳರ ಶನಿಯ ಒಂದು ಸಾಡೆ ಸಾತಿ ಶನಿಯ ಪ್ರಭಾವ ನಿಮ್ಮಲ್ಲಿ ಪೀಕ್ ಅಂದರೆ ತುಂಬ ಒಂದು ಅತೀವವಾಗಿ ಇರುವಂಥ ಕಾಲದಲ್ಲಿ ಅಲ್ಲಿ ವಿಶೇಷವಾಗಿ ಈ ಕಾಲದಲ್ಲಿ ನೀವು ಆರೋಗ್ಯದ ಬಗ್ಗೆ ಕಾಳಜಿ ಗಮನಿಸಬೇಕು, ಮಾತು ನಡವಳಿಕೆ ಬಗ್ಗೆ ಕಾಳಜಿ ಗಮನಿಸಬೇಕು. ಜೊತೆಗೆ ಯಾವುದೇ ರೀತಿಯ ಕಾನೂನು ವಿರೋಧಿಸುವಂಥದ್ದು, ಅನೈತಿಕ ವಿಚಾರಗಳು ಅಥವಾ ಇನ್ನಿತರ ಒಂದು ರೂಲ್ಸ್ ರೆಗ್ಯುಲೇಷನ್ಗಳನ್ನು ವಯೋಲೇಟ್ ಮಾಡಿ ಮಾಡುವಂಥ ಕೆಲಸ ಕಾರ್ಯಗಳಿಗೆ ಯಾವುದೇ ರೀತಿಯ ನೀವು ಕುಮ್ಮಕ್ಕು ಕೊಡ್ಬೋದು. ನೀವು ಅದರಲ್ಲಿ ನೇರವಾಗಿ ಆಗಲಿ ಅಥವಾ ಪರೋಕ್ಷವಾಗಿ ಪಾಲ್ಗೊಳ್ಳಬೇಡಿ, ಅದು ನಿಮಗೆ ಕುತ್ತಾಗ್ಬೋದು ಅಥವಾ ಮುಳ್ಳು ಆಗ್ಬೋದು ಅಥವಾ ನಿಮಗೂ ಅದರಲ್ಲಿ ಶಿಕ್ಷೆ ಆಗುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕು. ಜೊತೆಗೆ ನಿಮ್ಮ ದಾಂಪತ್ಯದಲ್ಲಿ ಸಹ ಕಲಹ ಬರ್ಬೋದು, ತಂದೆ ಮಕ್ಕಳ ಜೊತೆಗೆ ಕಲಹ, ಗಂಡ ಹೆಂಡತಿಯ ಕಲಹ ಇವೆಲ್ಲವೂ ಬರ್ಬೋದಾಗಿದೆ. ಅವೆಲ್ಲವನ್ನೂ ಸ್ವಲ್ಪ ನೀವು ಸಂಯಮದಿಂದ ನಿಯಂತ್ರಣ ಮಾಡ್ಕೋಬೇಕಾಗುತ್ತೆ. ಇನ್ನು ಕೊನೆಗೆ ಹೇಳುವಂಥ ಪ್ರಾರ್ಥನಾ ಮಾರ್ಗ, ಪರಿಹಾರ ಮಾರ್ಗ ಖಂಡಿತ ಕುಂಭರಾಶಿಯವರಿಗೆ ಅವಶ್ಯಕತೆ ಇರುತ್ತೆ, ಅದನ್ನು ನೀವು ಅನುಸರಣೆ ಮಾಡಬೇಕಾಗುತ್ತೆ ಈ ಬುಧ ಬುಧನ ಗೋಚಾರ ಕಾಲದಲ್ಲಿ. ಕೊನೆಯದಾಗಿ ಈ ಒಂದು ಬುಧನ ಗೋಚಾರ ಫಲ ಮೀನರಾಶಿಯವರಿಗೆ. ಮೀನರಾಶಿಯವರಿಗೆ ಈ ಬುಧನ ಗೋಚಾರ ಬಹಳ ಉತ್ತಮ ಫಲವನ್ನು ನಿರೀಕ್ಷಿದೆ. ನಿಮ್ಮ ರಾಶಿಯಿಂದ ಷಷ್ಠದಲ್ಲಿ ಅಂದರೆ ಆರನೇ ಸ್ಥಾನದಲ್ಲಿ ಆಗುವಂಥ ಬುಧನ ಗೋಚಾರವು ನಿಮಗೆ ಲಾಭವನ್ನು, ಯಶವನ್ನು, ಕೀರ್ತಿಯನ್ನು ತಂದುಕೊಳ್ಳಲಿದೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಅನಿರೀಕ್ಷಿತ ಧನ ಆಗುವಂಥದ್ದು. ಜೊತೆಗೆ ನಿಮ್ಮಿಂದ ಹಿಂದೆ ಹಣವನ್ನು ಪಡೆದುಕೊಂಡಂಥವರು, ಸಹಾಯವನ್ನು ಪಡೆದುಕೊಂಡರು ಅವರು ಈಗ ತಾವಾಗಿ ಅಂದರೆ ವಾಲಂಟಿಯರ್ ಆಗಲಿ ವಾಲಂಟಿಯರ್ಲಿ ಅವರು ತಾವಾಗಿ ತಮ್ಮ ಒಂದು ಹಣವನ್ನು ನಿಮಗೆ ಬಂದು ಪಾವತಿ ಮಾಡುವಂಥದ್ದು. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಏನಾದ್ರು ಉದ್ಯಮಿಗಳು ಅಥವಾ ಇಂಡಸ್ಟ್ರಿ ನಡೆಸುವಂಥವ್ರಿಗೆ ಅವರವರ ಇಂಡಸ್ಟ್ರಿಯಲ್ಲಿ ಹೆಚ್ಚಿನ ಒಂದು ಪ್ರೊಡಕ್ಷನ್ ಆಗುವಂಥದ್ದು, ಹೆಚ್ಚಿನ ಒಂದು ಬೇಡಿಕೆಗಳು ಬರುವಂಥದ್ದು. ಇನ್ನು ಫಾರ್ಮರ್ಸು ಅಥವಾ ಈ ರೈತರು ಅಥವಾ ತೋಟಗಾರಿಕೆ, ಕೃಷಿಗಾರಿಕೆ, ಹೈನುಗಾರಿಕೆ ಮುಂತಾದ ಮಾಡುವಂಥವರಿಗೆ ಅನೇಕ ರೀತಿಯ ಲಾಭಗಳು ಆಗುವಂಥದ್ದು. ನಿಮ್ಮ ಉತ್ಪನ್ನಗಳಿಗೆ ಹೆಚ್ಚಿನ ಬೇಡಿಕೆ, ಹೆಚ್ಚಿನ ಬೆಂಬಲಗಳು ಬರುವಂಥದ್ದು. ಇನ್ನು ಕೆಲವೊಬ್ಬರಿಗೆ ತಮ್ಮ ಒಂದು ವಿದೇಶದಲ್ಲಿರುವಂಥ ಒಂದು ಬಂಧುಗಳನ್ನು ಅಥವಾ ಮಕ್ಕಳನ್ನು ಭೇಟಿಯಾಗುವಂಥ ಅವಕಾಶ, ವಿದೇಶ ಪ್ರಯಾಣ ಮಾಡುವಂಥ ಅವಕಾಶ ಒದಗಿ ಬರುವಂಥದ್ದು. ಈ ರೀತಿ ಹಲವಾರು ಶುಭ ಫಲಗಳನ್ನು ಈ ಒಂದು ಕಾಲದಲ್ಲಿ ಮೀನರಾಶಿಯವರು ನಿರೀಕ್ಷೆ ಮಾಡ್ಬೋದು. ಷ ಷಷ್ಠದಲ್ಲಿರುವಂಥ ಆರನೇ ಸ್ಥಾನದಲ್ಲಿರುವಂಥ ಬುಧನು ನಿಮಗೆ ಯಶವನ್ನು, ಕೀರ್ತಿಯನ್ನು, ಜಯವನ್ನು, ಲಾಭವನ್ನು ತಂದು ಕೊಡಬಲ್ಲಾಗಿದ್ದಾನೆ. ಜೊತೆಗೆ ನಿಮಗೆ ಹಿಂದೆ ಶತ್ರುಗಳಾಗಿದ್ದರು ಸಹ ಈಗ ಮಿತ್ರರಾಗುವಂಥ ಒಂದು ಅವಕಾಶ ಈಗ ಒದಗಿ ಬರುತ್ತದೆ. ಹಾಗಾಗಿ ಅನೇಕ ಶುಭ ಫಲಗಳನ್ನು ಈ ಮೀನರಾಶಿಯವರು ನಿರೀಕ್ಷೆ ಮಾಡ್ಬೋದು ಬುಧನ ಗೋಚಾರ ಕಾಲ ಸೆಪ್ಟೆಂಬರ್ ನಾಲ್ಕರಿಂದ ಇಪ್ಪತ್ತ್ಮೂರರ ಅವಧಿಯಲ್ಲಿ. ಆಸಕ್ತಿ ಇದ್ದರೆ ಈ ಕೊನೆಗೆ ಹೇಳುವಂಥ ಬುಧನಿಗೆ ಸಂಬಂಧಪಟ್ಟ ಶ್ಲೋಕ ಪ್ರಾರ್ಥನೆ ನೀವು ಸಹ ಹೇಳ್ಕೊಳ್ಬೋದಾಗಿದೆ ಮೀನರಾಶಿಯವರು.
ಇಲ್ಲಿವರೆಗೆ ಈ ಹನ್ನೆರಡು ರಾಶಿಗಳ ಬುಧನ ಗೋಚಾರ ಫಲ ಸೆಪ್ಟೆಂಬರ್ ನಾಲ್ಕರಿಂದ ಇಪ್ಪತ್ತ್ಮೂರರ ಅವಧಿಯ ಸುಮಾರು ಹತ್ತೊಂಬತ್ತು ದಿನಗಳ ಒಂದು ಬುಧನ ಗೋಚಾರ ಫಲವನ್ನು ವಿಶ್ಲೇಷಣೆ ಮಾಡಿದ್ದೇನೆ. ಇಲ್ಲಿ ಸಾರ್ವತ್ರಿಕವಾಗಿ ಒಂದು ವಿಭಿನ್ನ ಫಲಗಳು, ರಾಶಿಗಳ ಮೇಲೂ ವಿಭಿನ್ನ ಫಲಗಳು ಬಂದಿವೆ. ಕೆಲವೊಂದು ರಾಶಿಗೆ ಅತ್ಯುತ್ತಮ ಫಲ, ಕೆಲವೊಂದು ರಾಶಿಗೆ ಮಧ್ಯಮ, ಕೆಲವೊಂದು ರಾಶಿಗೆ ಸ್ವಲ್ಪ ಸಂಕಷ್ಟ ಫಲಗಳು ವ್ಯಕ್ತವಾಗಿವೆ. ಈ ಮಧ್ಯಮ, ಸಂಕಷ್ಟ ಅಥವಾ ಇನ್ನಿತರ ಯಾವುದೇ ಫಲಗಳು ಹೇಳಲ್ಪಟ್ಟರೂ ಇದರಿಂದ ತುಂಬ ಚಿಂತೆ ಪಡದೆ ನಿಮ್ಮ ದೈನಂದಿನ ಜೀವನದಲ್ಲಿ ಸ್ವಲ್ಪ ಕಾಲ ಭಕ್ತಿ ಮಾರ್ಗವನ್ನು ಅನುಸಾರ ಮಾಡಿ. ಆ ಬುಧನಿಗೆ ಸಂಬಂಧಪಟ್ಟಾಗಿ ವಿಶೇಷವಾಗಿ ಗಣೇಶನ ಭಕ್ತಿ, ಗಣೇಶನ ಪ್ರಾರ್ಥನೆ ಮಾಡೋ ಸಹ ಬುಧನ ಒಂದು ಸಂಪ್ರೀತಿಗೆ ಒಳ್ಳೆಯದಾಗುತ್ತೆ. ಗಣೇಶನ ಪಂಚರತ್ನ ಸ್ತೋತ್ರ, ಗಣೇಶನ ಅಷ್ಟೋತ್ತರ ಶತನಾಮ ಅಥವಾ ಓಂ ಗಂ ಗಣಪತಿಯನ್ನು ಬಹಳ ಸರಳವಾದ ಮೂಲಮಂತ್ರ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಿ ನಮಃ. ಇದನ್ನು ಕನಿಷ್ಠ ಇಪ್ಪತ್ತೊಂದು ಬಾರಿ ಆಗಲಿ ನೂರೆಂಟು ಬಾರಿ ಆಗಲಿ ಪಠನೆ ಮಾಡೋ ಸಹ ಗಣಪತಿಯ ಒಂದು ಆರಾಧನೆಗೆ, ಗಣಪತಿಯ ಒಂದು ವಿಶೇಷ ಅನುಗ್ರಹಕ್ಕೆ ಬಹಳ ಉಪಯುಕ್ತವಾಗುತ್ತೆ. ಅದೇ ರೀತಿ ಈ ಬುಧನ ಒಂದು ದೋಷ ನಿವಾರಣೆಗೆ ಅಥವಾ ಬುಧನ ಒಂದು ಹೆಚ್ಚು ಪ್ರೀತಿಗಾಗಿ ಇನ್ನೊಂದು ಅಧಿದೇವತೆ ಆದಂಥ ಭಗವಾನ್ ಶ್ರೀ ವಿಷ್ಣು ಅಥವಾ ನಾರಾಯಣ, ಈ ವಿಷ್ಣುವನ್ನು ನಾರಾಯಣ ಸ್ವರೂಪದಲ್ಲೋ, ಕೃಷ್ಣ ಸ್ವರೂಪದಲ್ಲೋ, ನರಸಿಂಹ ಸ್ವರೂಪದಲ್ಲೋ, ಗಣೇಶನ ಸ್ವರೂಪದಲ್ಲೋ ಅಥವಾ ಈ ಗಣೇ ಈ ವಿಷ್ಣುವಿಗೆ ಸಂಬಂಧಪಟ್ಟ ಬೇರೆ ಬೇರೆ ಅವತಾರ ರೂಪಗಳು ಬರ್ತವೆ. ಹಾಗಾಗಿ ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ಭಾರ್ಗವ, ರಾಮ, ಕೃಷ್ಣ, ಬೌದ್ಧ, ಕಲ್ಕಿ ಎಂಬ ಅವತಾರ ಆಗಲಿ, ವೆಂಕಟೇಶ್ವರ, ರಂಗನಾಥ ರೂಪಗಳಿಂದ ವಿಷ್ಣುವಿನ ಪ್ರಾರ್ಥನೆ ಭಕ್ತಿ ಮಾಡೋ ಸಹ ಬುಧನ ಪ್ರೀತ್ಯರ್ಥವಾಗಿ ಒಳ್ಳೆಯದಾಗುತ್ತೆ. ಹಾಗಾಗಿ ಈ ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ ಮುಂದಾದ ಈ ಸರಳವಾದ ನಾರಾಯಣ ಮಂತ್ರನಾಗಲಿ ವಿಷ್ಣುವಿನ ಮಂತ್ರನಾಗಲಿ ಪಠನೆ ಮಾಡೋ ಸಹ ಬುಧನ ಪ್ರೀತ್ಯರ್ಥವಾಗಿ ಒಳ್ಳೆಯದಾಗುತ್ತೆ. ಇನ್ನು ಇಂತಹ ದೇವರುಗಳಲ್ಲಿ ವಿಶೇಷವಾಗಿ ಸೇವೆಗಳನ್ನು ಸಲ್ಲಿಸೋದು, ಇಂತಹ ದೇವರುಗಳ ಸಂದರ್ಶನ, ಇಂತಹ ಕ್ಷೇತ್ರಗಳ ಸಂದರ್ಶನ ಮಾಡೋದು ಸಹ ಒಳ್ಳೆಯದು. ಇನ್ನು ಇದಲ್ಲದೆ ಆ ಬುಧನಿಗೆ ಸಂಬಂಧಪಟ್ಟ, ಆ ಬುಧ ಗ್ರಹಕ್ಕೆ ಸಂಬಂಧಪಟ್ಟ ಹಲವಾರು ಶ್ಲೋಕಗಳಿರ್ತವೆ. ಅದರಲ್ಲಿ ವಿಶೇಷವಾಗಿ ವ್ಯಾಸರಹಿತವಾದ ನವಗ್ರಹಗಳ ಸ್ತೋತ್ರ ಭಾಳ ನಿಮಗೆಲ್ಲರಿಗೂ ಗೊತ್ತಿದೆ. ಆ ಪೂರ್ತಿಯಾಗಿ ನವಗ್ರಹಗಳ ಸ್ತೋತ್ರದ ಒಂಬತ್ತು ಶ್ಲೋಕವನ್ನು ಹೇಳ್ಕೊಳ್ಬೋದು. ಇನ್ನು ಯಾರಿಗೆ ನವಗ್ರಹಗಳ ಒಂಬತ್ತು ಶ್ಲೋಕವನ್ನು ಹೇಳುವಷ್ಟು ಸಮಯ ಇಲ್ಲ ಅಥವಾ ಅವಕಾಶಗಳಿಲ್ಲ ಅಂಥವರು ಈ ಬುಧನಿಗೆ ಸಂಬಂಧಪಟ್ಟ ಪ್ರಿಯಂಗು ಕಲಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ಪ್ರಿಯಂಗು ಕಲಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ ಎಂಬ ಸರಳವಾದ ಶ್ಲೋಕ. ಹಾಗಾಗಿ ಈ ಸರಳವಾದ ಶ್ಲೋಕವನ್ನು ನೀವು ಪಠನೆ ಮಾಡ್ಬೋದು. ಐದು ಬಾರಿ ಇದನ್ನು ರಿಪೀಟ್ ಮಾಡೋದು ಒಳ್ಳೆಯದಾಗುತ್ತೆ. ಐದು ಅನ್ನೋದು ಬುಧನ ಒಂದು ಸಾಂಕೇತಿಕ ಸಂಖ್ಯೆ, ಜೊತೆಗೆ ಹಸಿರು ಅನ್ನೋದು ಬುಧನ ಒಂದು ಸಾಂಕೇತಿಕ ಬಣ್ಣ. ಹಾಗಾಗಿ ಹಸಿರು ಮತ್ತು ಐದು ಅನ್ನೋದು ಆ ಬುಧನಿಗೆ ಸಂಬಂಧಪಟ್ಟ ವರ್ಣ ಮತ್ತು ಸಂಖ್ಯೆಗಳಾಗಿರುತ್ತವೆ. ಹಾಗಾಗಿ ಪ್ರಿಯಂಗು ಕಲಿಕಾ ಶ್ಯಾಮಂ ಶ್ಲೋಕವನ್ನು ಐದು ಬಾರಿ ಪಠನೆ ಮಾಡ್ಬೋದು. ಅಥವಾ ಆಸಕ್ತಿ ಇದ್ದರೆ ನೀವು ನೂರೆಂಟು ಬಾರಿನೂ ಪಠನೆ ಮಾಡಿದ್ರೆ ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ಬುಧನ ಪೀಡಾ ಪರಿಹಾರ ಶ್ಲೋಕ, ಅದನ್ನು ಪ್ರತಿ ಬಾರಿ ನಾನು ಹೇಳ್ತಾ ಇದ್ದೇನೆ, ಈ ಬಾರಿ ಅದನ್ನು ಕೇಳಿಸ್ಕೊಳ್ಳಿ. ಅಲ್ಲಿ ಇದು ಈ ರೀತಿ ಬರುತ್ತೆ ಬುಧನ ಒಂದು ಪೀಡಾ ಪರಿಹಾರ ಶ್ಲೋಕ. ಉತ್ಪಾತ ರೂಪೋ ಜಗತಾಂ ಚಂದ್ರಪುತ್ರೋ ಮಹಾದ್ಯುತಿ ಸೂರ್ಯ ಪ್ರಿಯಕರೋ ವಿದ್ವಾನ್ ಪೀಡಾಹರತು ಮೇ ಬುಧಃ. ಬಹಳ ಸರಳವಾಗಿದೆ. ಉತ್ಪಾತ ರೂಪೋ ಜಗತಾಂ ಚಂದ್ರಪುತ್ರೋ ಮಹಾದ್ಯುತಿ ಸೂರ್ಯ ಪ್ರಿಯಕರೋ ವಿದ್ವಾನ್ ಪೀಡಾಹರತು ಮೇ ಬುಧಃ ಎಂದು ಸರಳವಾದ ಈ ಪೀಡಾ ಪರಿಹಾರ ಶ್ಲೋಕವನ್ನು ಹೇಳ್ಬೋದು. ಐದು ಬಾರಿ ಹೇಳ್ಬೋದು ಅಥವಾ ಐದರ ಗುಣಕ ರಿಪೀಟ್ ಮಾಡಿ ಇಪ್ಪತ್ತೈದು ಬಾರಿನೋ ಅಥವಾ ಇನ್ನೂ ಹೆಚ್ಚು ಬಾರಿನೋ ಹೇಳ್ಬೋದಾಗಿದೆ. ಇದು ಬುಧನ ಪೀಡಾ ಪರಿಹಾರ ಸ್ತೋತ್ರ. ಇದರಿಂದ ಯಾರ್ಯಾರಿಗೆ ಪೀಡೆ ಹೇಳಿದ್ದೇನೆ, ನಷ್ಟ ಹೇಳಿದ್ದೇನೆ, ಕಷ್ಟ ಹೇಳಿದ್ದೇನೆ ಅಂಥವ್ರು ಈ ಪೀಡಾ ಪರಿಹಾರ ಶ್ಲೋಕವನ್ನು ಪಠನೆ ಮಾಡೋದು ಅಥವಾ ಇದನ್ನು ಪ್ರತಿನಿತ್ಯನೂ ಪಠನೆ ಮಾಡೋದು ಸಹ ಒಳ್ಳೆಯದೇ ಆಗುತ್ತೆ. ಇದನ್ನು ಪಠನೆ ಮಾಡುವಂಥದ್ದು. ಇನ್ನು ಇವೆಲ್ಲ ಭಕ್ತಿ ಮಾರ್ಗ, ಜಪತಪದ ಮಾರ್ಗ, ದೇವಾಲಯಗಳ ಸಂದರ್ಶನ ಹೊರತು ದಾನ ಧರ್ಮದ ಮಾರ್ಗ ಸಹ ಒಂದು ಇದೆ. ಆ ದಾನ ಧರ್ಮದ ಮಾರ್ಗದಲ್ಲಿ ವಿಶೇಷವಾಗಿ ಬುಧನಿಗೆ ಸಂಬಂಧಪಟ್ಟ ಧಾನ್ಯವಾದ ಈ ಹೆಸರು ಕಾಳು ಅಥವಾ ಈ ಗ್ರೀ ಮೂಂಗು ಅಂತ ಹೇಳ್ತೀವಿ, ಮೂಂಗು, ಹೆಸರು ಕಾಳು, ಹೆಸರು ಬೇಳೆ, ಹೆಸರು ಕಾಳನ್ನಾಗಲಿ ಹೆಸರು ಬೇಳೆನಾಗಲಿ ಅಥವಾ ಹೆಸರು ಕಾಳು ಅಥವಾ ಹೆಸರು ಬೇಳೆಯನ್ನು ತಯಾರಿಸಿದಂತಹ ಕೆಲವು ಖಾದ್ಯಗಳನ್ನು ಅಥವಾ ಅನ್ನಗಳನ್ನು ನೀವು ಅಲ್ಲಿ ಈ ಬಡವರಿಗೆ, ಅನಾಥರಿಗೆ, ವೃದ್ಧರಿಗೆ ಅದನ್ನು ಕೊಡ್ಬೋದು. ಜೊತೆಗೆ ಈ ಒಂದು ಬ್ರಾಹ್ಮಣ ವರ್ಗ, ಪುರೋಹಿತ ವರ್ಗದವರಿಗೆ ಈ ಹೆಸರು ಕಾಳನ್ನು ಅಥವಾ ಹೆಸರು ಬೇಳೆಯನ್ನು ದಾನವಾಗಿ ಕೊಡುವಂಥದ್ದು ಮಾಡ್ಬೋದಾಗಿದೆ. ಅದೇ ರೀತಿ ಯಾವುದೇ ರೀತಿ ಹಸಿರು ಸೊಪ್ಪು ತರಕಾರಿಗಳನ್ನು, ಯಾವುದೇ ರೀತಿ ಒಂದು ಹಸಿರು ಸೊಪ್ಪು ತರಕಾರಿ ಅಂಥದ್ದನ್ನು ನೀವು ಶಾಖ ದಾನದ ಮೂಲಕ ಇದನ್ನು ಅನ ಅವಶ್ಯಕತೆ ಇದ್ದಂಥವರಿಗೆ ದಾನವಾಗಿ ಕೊಡೋದು ಉತ್ತಮ. ಜೊತೆಗೆ ಯಾವ ಬಡ ವಿದ್ಯಾರ್ಥಿಗಳಿಗೆ, ಬಂದು ಆಸಕ್ತ ವಿದ್ಯಾರ್ಥಿಗಳಿಗೆ ಈ ಸ್ಟೇಷನರಿ ಸಾಮಗ್ರಿ, ಪುಸ್ತಕ ಅಥವಾ ಅವರಿಗೆ ಬೇಕಾದಂಥ ಕ್ಯಾಲ್ಕುಲೇಟ್ರು ಅಥವಾ ಇನ್ನಿತರ ಲೇಖನ ಸಾಮಗ್ರಿ, ಶೈಕ್ಷಣಿಕ ಸಾಮಗ್ರಿಗಳನ್ನು ಅವರಿಗೆ ಪೂರೈಕೆ ಮಾಡಿಕೊಡೋ ಸಹ ಬುಧನ ಪ್ರೀತ್ಯರ್ಥ ಒಳ್ಳೆಯದಾಗುತ್ತೆ. ಇನ್ನು ಬುಧನು ನಪುಂಸಕ ಗ್ರಹದ ಸಂಕೇತವಾಗಿರೋ ಕಾರಣ ಈ ತೃತೀಯ ಲಿಂಗಿಗಳು ಅಂತ ಹೇಳ್ತಾರೆ. ತೃತೀಯ ಲಿಂಗಿಗಳಿಗೆ ಬುಧವಾರದಂದು ನಿಮಗೆ ಇಷ್ಟಪಟ್ಟಂಥ ಒಂದು ಕೈ ಕಾಣಿಕೆಯನ್ನು ಅಥವಾ ಇಷ್ಟಪಟ್ಟಂಥ ಒಂದು ಹಣವನ್ನು ಅವರಿಗೆ ನೀವು ಕೊಡುಗೆಯಾಗಿ ಕೊಡುವಂಥದ್ದು. ಅವರಿಂದ ಯಾವುದೇ ರೀತಿಯ ಪ್ರತಿಫಲವನ್ನು ಅಪೇಕ್ಷಿಸದೆ ಅವರಲ್ಲಿ ಯಾವುದೇ ವಾಗ್ವಾದಗಳನ್ನು ಮಾಡದಂತೆ ಅವರಿಗೆ ನೀವು ಯಾವುದೇ ರೀತಿ ಇಂತಹ ಒಂದು ಕೊಡುಗೆಯನ್ನು ಕೊಡೋ ಸಹ ಸರ್ವಶ್ರೇಷ್ಠಕರವಾಗಿದೆ. ಹಾಗಾಗಿ ಬುಧನ ಒಂದು ದೋಷಗಳ ನಿವಾರಣೆಗೆ ಹಲವಾರು ಉಪಾಯ ಇದೆ. ಭಕ್ತಿ ಮಾರ್ಗ, ಧ್ಯಾನ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗ ಇತ್ಯಾದಿಗಳನ್ನು ಮಾಡೋದ್ರಿಂದ ನಿಮಗೆ ಆ ಬುಧನ ಸಂಕಷ್ಟದ ದೋಷಗಳು ನಿವಾರಣೆ ಆಗ್ತವೆ, ಇಷ್ಟಾರ್ಥಗಳು ಸಿದ್ಧಿ ಆಗ್ತವೆ, ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಸಹ ಮುನ್ನಡೆ ಆಗುವಂಥ ಒಂದು ಅವಕಾಶಗಳು ಬರ್ತವೆ. ಹಾಗಾಗಿ ಇಂತಹ ವಿಚಾರಗಳನ್ನು ನೀವು ಗಮನದಲ್ಲಿಟ್ಟುಕೊಳ್ಳಿ. ಈ ಬುಧನ ಗೋಚಾರದ ಕಾಲದಲ್ಲಿ ಸೆಪ್ಟೆಂಬರ್ ನಾಲ್ಕರಿಂದ ಇಪ್ಪತ್ತ್ಮೂರರ ಅವಧಿಯ ಎಪ್ಪತ್ತೊಂಬತ್ತು ದಿನಗಳು ತಮಗೆಲ್ಲರಿಗೂ ಬುಧನ ಅನುಗ್ರಹದಿಂದ ಆಯುಷ್ಯ, ಆರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ಈ ಒಂದು ವಾಹಿನಿಯ ತಾವು ನಿರಂತರ ಪ್ರೋತ್ಸಾಹಿಸಿದರೆ, ಸಬ್ಸ್ಕ್ರೈಬ್ ಮಾಡಿದರೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.